ನಮಸ್ಕಾರ ಸ್ನೇಹಿತರೆ, ನಮ್ಮ ದೇಶದಲ್ಲಿ ಪ್ರಜಾಪ್ರಭುತ್ವ ಮುಗ್ದು ಹೋಗಿದ್ಯಾ? ಇದು ತುಂಬಾನೇ ಸೀರಿಯಸ್ ಪ್ರಶ್ನೆ. ನಿಮ್ಮಲ್ಲಿ ತುಂಬಾ ಜನ ಈ ಪ್ರಶ್ನೆನ ಕೇಳಿ ಉತ್ತರನ ಕೊಡ್ಬೋದು. ಆಬ್ವಿಯಸ್ಲಿ ಇಲ್ಲ. ನಮಗ್ ಯಾವ ಪೊಲಿಟಿಕಲ್ ಪಾರ್ಟಿ ಇಷ್ಟನೋ ಅದಕ್ಕೆ ವೋಟ್ ಕೊಡ್ಬೋದು. ಯಾವ ಪಾರ್ಟಿಗೆ ಜಾಸ್ತಿ ವೋಟನ್ನ ಕೊಡ್ತೀವೋ ಆ ಪಾರ್ಟಿ ಅವರು ಅಧಿಕಾರಕ್ಕೆ ಬರ್ತಾರೆ ಅಂದ್ಮೇಲೆ ಡೆಮೋಕ್ರಸಿ ಇದೆ ನಮ್ಮ ದೇಶದಲ್ಲಿ. ಆದ್ರೆ ನಾನ್ ಕೇಳ್ತಾ ಇರೋ ಪ್ರಶ್ನೆ ಇದೆಲ್ಲದಕ್ಕಿಂತ ಹೊರತಾಗಿದೆ. ಅದನ್ನ ನಾನಿವತ್ತು ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ಅದನ್ನ ನೋಡಿ ನಿಮಗೆ ಶಾಕ್ ಆಗ್ಬೋದು. ಈ ವಿಡಿಯೋನ ನೋಡಿದ್ಮೇಲೆ ನೀವು ಖಂಡಿತವಾಗ್ಲೂ ಯೋಚನೆ ಮಾಡ್ತೀರಾ, ಈ ಪ್ರಶ್ನೆಗೆ ನಿಜವಾಗ್ಲೂ ಸರಿಯಾದ ಉತ್ತರ ಏನು ಅಂತ. ನೋಡಿ, ಒಂದ್ ವೇಳೆ ನೀವ್ ಏನಾದ್ರೂ ಪ್ರಧಾನಮಂತ್ರಿ ಮೋದಿ ಅವರನ್ನ ನಿಮ್ಮ ದೇವ್ರು ಅಂತ ಅನ್ಕೊಳ್ಳೋರಾದ್ರೆ,
ಅವ್ರು ನಮ್ ದೇವ್ರು, ನಾವು ಅವ್ರನ್ನ ಪೂಜೆ ಮಾಡ್ತೀವಿ.
ಪ್ರೈಮ್ ಮಿನಿಸ್ಟರ್ ಮೋದಿ ಅವರೊಬ್ರು ಅವತಾರ ಪುರುಷ, ಅವರು ಸಾಧಾರಣ ಮನುಷ್ಯರಲ್ಲ.
ಪ್ರಧಾನಮಂತ್ರಿ ಈ ದೇಶಕ್ಕೆ ವಿಷ್ಣು ಅವತಾರ ಇದ್ದ ಹಾಗವ್ರು, ವಿಷ್ಣು ಅವತಾರ.
ಅಥವಾ ನೀವೇನಾದ್ರೂ ಪ್ರಧಾನಮಂತ್ರಿ ಮೋದಿಜಿ ಅವರು ಮಾಡಿದ್ದಾರೆ ಅಂತಂದ್ಮೇಲೆ ಯೋಚನೆ ಮಾಡಿನೇ ಮಾಡಿರ್ತಾರೆ ಅಂತ ಅನ್ಕೊಳ್ಳೋರಾದ್ರೆ, ನೀವು ನಿಮ್ಮ ಹೃದಯವನ್ನ ಆಲ್ರೆಡಿ ಮೋದಿ ಅವರಿಗೆ ಕೊಟ್ಟಾಗಿದೆ.
ಮೋದಿ ನಮ್ಮ ಗಂಡ, ನಮ್ಮ ಅಣ್ಣ, ನಮ್ಮ ತಂದೆ, ನಮ್ಮ ಗುರು.
ಹಾ, ಏನಕ್ಕನ್ಸುತ್ತೆ ಮೋದಿ ಅವರು ಮತ್ತೆ ಯೋಗಿಜಿಯಿಂದ ಮಾತ್ರ ದೇಶದ ಬೆಳವಣಿಗೆ ಆಗುತ್ತೆ, ಬೇರೆಯವರಿಂದ ಆಗಲ್ಲ ಅಂತ?
ಈಗ ನೀವ್ ಹೇಳಿ, ನಾವ್ ಅವ್ರಿಗೆ ಮನಸ್ ಕೊಟ್ಟಿದೀವಿ.
ಹೀಗಿದ್ದಾಗ ನಿಮ್ಮ ಕಣ್ಣನ್ನ ತೆರೆದು ಸತ್ಯವನ್ನ ಒಪ್ಕೊಳ್ಳೋದಕ್ಕೆ ನಿಮಗೆ ಸ್ವಲ್ಪ ಕಷ್ಟ ಆಗ್ಬೋದು. ಇವ್ರನ್ನೆಲ್ಲರನ್ನೂ ಬಿಟ್ಟು ನೀವು ನಿಜವಾಗ್ಲೂ ದೇಶವನ್ನ ಪ್ರೀತಿಸೋರೇ ಆಗಿದ್ರೆ ಇವತ್ತಿನ ಈ ವಿಡಿಯೋ ತುಂಬಾ ತುಂಬಾನೇ ಇಂಪಾರ್ಟೆಂಟ್. ಇಲ್ಲಿ ನಾನು ಒಂದೇ ಇನ್ಸಿಡೆಂಟ್ ಬಗ್ಗೆ ಹೇಳ್ತಾ ಇಲ್ಲ, ನಾನು ಇಲ್ಲಿ ತುಂಬಾನೇ ಇನ್ಸಿಡೆಂಟ್ ಬಗ್ಗೆ ನಿಮಗೆ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಕೆಲವು ತಿಂಗಳ ಹಿಂದೆ ನಡೆದಿರೋದು ಅಥವಾ ಕೆಲವು ವರ್ಷಗಳ ಹಿಂದೆ. ಈ ಎಲ್ಲ ಇನ್ಸಿಡೆಂಟ್ಗಳು ಕೇವಲ ಒಂದ್ ಕಡೆ ಮಾತ್ರ ಬೆರಳು ಮಾಡ್ತಾ ಇದೆ. ನಮ್ಮ ದೇಶ ಒನ್ ನೇಷನ್ ಒನ್ ಪಾರ್ಟಿಯ ಕಡೆಗೆ ಸಾಗ್ತಾ ಇದೆ. ಮೀಡಿಯಾದವರನ್ನ ಅಪೋಸಿಷನ್ ವಿರುದ್ಧ ಮಾತಾಡೋದನ್ನ ತಡಿತಾ ಇದ್ದಾರೆ. ಎಂ ಎಲ್ ಎಗಳ ಹಾರ್ಸ್ ಟ್ರೇಡಿಂಗ್, ಹೊಸ ಕಾನೂನನ್ನ ಮಾಡಿ ಎಲೆಕ್ಟೆಡ್ ಪಾರ್ಟಿಗಳಿಂದ ಅಧಿಕಾರವನ್ನ ಕಿತ್ಕೊಳ್ಳೋದು, ಇನ್ವೆಸ್ಟಿಗೇಟೆಡ್ ಏಜೆನ್ಸಿಗಳಿಂದ ವೆಪನೈಸೇಷನ್, ಇಡಿ ಸಿಬಿಐಗಳಿಂದ ಒತ್ತಡ ಮಾಡಿ ಪೊಲಿಟಿಷಿಯನ್ಸ್ಗಳನ್ನ ಜೈಲಿಗೆ ಕಳಿಸೋದು, ಗವರ್ನರ್ಗಳನ್ನ ಯೂಸ್ ಮಾಡಿಕೊಂಡು ಸ್ಟೇಟ್ ಗೌರ್ಮೆಂಟ್ ಮೇಲೆ ಅಧಿಕಾರವನ್ನ ಚಲಾಯಿಸೋದು, ಸ್ಟೇಟ್ ಗೌರ್ಮೆಂಟ್ಗಳಿಂದ ಫಂಡ್ ಅನ್ನ ಕಿತ್ಕೊಳ್ಳೋದು, ಜನರಿಗೆ ಆಂದೋಲನ ಮಾಡುವಂತಹ ಅಧಿಕಾರವನ್ನೇ ಕಿತ್ಕೊಳ್ಳೋದು. ಒಂದ್ ವೇಳೆ ಆಂದೋಲನ ಮಾಡಿದ್ರೆ ಅವರಿಗೆ ಟಿಯರ್ ಗ್ಯಾಸ್ ಅಥವಾ ರಬ್ಬರ್ ಬುಲೆಟ್ ಇಂದ ಸ್ವಾಗತ ಮಾಡೋದು, ತನ್ನ ಎಲ್ಲ ಫಂಡಿಂಗ್ ಗಳನ್ನ ಮುಚ್ಚಿಡೋದಕ್ಕೋಸ್ಕರ ಎಲೆಕ್ಟೋರಲ್ ಬಾಂಡ್ ಅನ್ನ ಯೂಸ್ ಮಾಡ್ಕೊಳ್ಳೋದು. ಒಂದ್ ವೇಳೆ ಅಪೋಸಿಷನ್ ಪಾರ್ಟಿಯ ಕ್ಯಾಂಡಿಡೇಟ್ ಏನಾದ್ರೂ ಗೆದ್ರೆ ಅವರು ನೇರವಾಗಿ ಎಲೆಕ್ಷನ್ ಫ್ರಾಡ್ ಅಂತ ಘೋಷಣೆ ಮಾಡಿ ಅವರು ನವರೇ ಗೆಲ್ಲಿಸ್ಕೊಳ್ಳೋದು. ನಾನು ಪ್ರಧಾನಮಂತ್ರಿ ಮೋದಿ ಅವರಿಗೆ ಒಂದು ಮಾತು ಹೇಳಕ್ ಇಷ್ಟಪಡ್ತೀನಿ.
ಇನ್ನೂ ಮಜಾ ಬರುತ್ತೆ ಇರಿ.
ನೋಡಿ ಸ್ನೇಹಿತರೆ, ನಾವು ಪ್ರಜಾಪ್ರಭುತ್ವದ ಬಗ್ಗೆ ಮಾತಾಡೋಕ್ಕೂ ಮುಂಚೆ ನಾವು ತಿಳ್ಕೋಬೇಕು ಈ ಪ್ರಜಾಪ್ರಭುತ್ವ ಅಂದ್ರೆ ಏನು ಅಂತ. ಇದು ಬೇಸಿಕ್ ಕಾನ್ಸೆಪ್ಟೇ, ಆದ್ರೆ ಜಾಸ್ತಿ ಜನರಿಗೆ ಈ ಕಾನ್ಸೆಪ್ಟ್ ಮೇಲೆ ತುಂಬಾನೇ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿರುತ್ತೆ. ತುಂಬಾ ಜನ ಅನ್ಕೊಂಡಿದ್ದಾರೆ ದೇಶದಲ್ಲಿ ಪ್ರತಿ ವರ್ಷ ಎಲೆಕ್ಷನ್ ನಡೀತಾ ಇದೆ ಹಾಗೂ ನೀವು ಪ್ರತಿ ವರ್ಷ ವೋಟ್ ಹಾಕ್ತಾ ಇದ್ದೀರಾ ಅಂತಂದ್ರೆ ಇದನ್ನ ನೀವು ಡೆಮೊಕ್ರೆಟಿಕ್ ದೇಶ ಅನ್ಕೊಂಡಿರ್ತೀರಾ. ಆದ್ರೆ ಒಂದ್ ವಿಷಯ ಗೊತ್ತಾ, ಈ ಎಲೆಕ್ಷನ್ ನಾರ್ತ್ ಕೊರಿಯಾದಲ್ಲೂ ನಡೆಯುತ್ತೆ. ನಾನ್ ತಮಾಷೆ ಮಾಡ್ತಿಲ್ಲ, ಪ್ರತಿ ವರ್ಷ ನಾರ್ತ್ ಕೊರಿಯಾದಲ್ಲಿ ಎಲೆಕ್ಷನ್ ನಡೆಯುತ್ತೆ ಹಾಗೂ ಹಂಡ್ರೆಡ್ ಪರ್ಸೆಂಟ್ ಜನ ಹೋಗಿ ವೋಟ್ ಕೂಡ ಹಾಕ್ತಾರಲ್ಲಿ. ಆದ್ರೆ ವ್ಯತ್ಯಾಸ ಏನಪ್ಪಾ ಅಂತಂದ್ರೆ ಸರ್ಕಾರದವರು ಎಲೆಕ್ಟ್ ಮಾಡಿರುವಂತಹ ಅಫಿಷಿಯಲ್ ಕ್ಯಾಂಡಿಡೇಟ್ಗೆ ನೀವು ವೋಟ್ ಹಾಕಿಲ್ಲ ಅಂತಂದ್ರೆ ನಿಮ್ಮನ್ನ ಅವರು ಆಂಟಿ ನ್ಯಾಷನಲ್ ಅಂತ ಹೇಳಿ ಕನ್ಸಿಡರ್ ಮಾಡ್ತಾರೆ. ನಿಮ್ಮ ಜಾಬನ್ನು ಕಿತ್ಕೋಬಹುದು ಅಥವಾ ನಿಮ್ಮ ಮನೆಯನ್ನು ಕೂಡ ಕಿತ್ಕೋಬಹುದು. ನಾವಿಲ್ಲಿ ಕೇವಲ ಪ್ರಜಾಪ್ರಭುತ್ವದ ಬಗ್ಗೆ ಹೇಳೋದೇ ಆದ್ರೆ ನಾರ್ತ್ ಕೊರಿಯಾದ ಅಫಿಷಿಯಲ್ ಹೆಸರು ಏನಿದೆಯೋ ಡೆಮೋಕ್ರಸಿ ಅನ್ನೋ ಪದ ಅದರಲ್ಲೂ ಬರುತ್ತೆ. ನಾರ್ತ್ ಕೊರಿಯಾವನ್ನ ಅಲ್ಲಿಯ ಸರ್ಕಾರದವರು ಡಿ ಪಿ ಆರ್ ಕೆ ಅಂತ ಕರೀತಾರೆ, the Democratic People Republic of Korea.
ಆದ್ರೆ ನಿಜ ಏನು ಹೇಳಿ, ಈ ದೇಶ ಅಂತೂ ಡಿಕ್ಟೇಟರ್ಶಿಪ್ಪೇ ಅಲ್ವಾ? ಇದೇ ತರ ರಷ್ಯಾವನ್ನ ಕೂಡ ಡಿಕ್ಟೇಟರ್ಶಿಪ್ ಅಂತ ಹೇಳಿ ಕನ್ಸಿಡರ್ ಮಾಡ್ತಾರೆ. ಆದ್ರೆ ಎಲೆಕ್ಷನ್ ಅಲ್ಲೂ ನಡೆಯುತ್ತೆ. ಆದ್ರೆ ವ್ಯತ್ಯಾಸ ಏನಪ್ಪಾ ಅಂದ್ರೆ, ಯಾರಾದ್ರೂ ಕ್ಯಾಂಡಿಡೇಟ್ ಪುಟಿನ್ ವಿರುದ್ಧ ಹೋದ್ರೆ ಅಂತ ವ್ಯಕ್ತಿನ ಯಾವ್ದಾದ್ರೂ ಒಂದು ಕಾರಣಕ್ಕೆ ಡಿಸ್ಕ್ವಾಲಿಫೈ ಕೂಡ ಮಾಡ್ಬಿಡ್ತಾರೆ, ಅಥವಾ ಹೇಗಾದ್ರೂ ಮಾಡಿ ಅವನ್ನ ಸಾಯಿಸೇ ಬಿಡ್ತಾರೆ. ಸೊ ಇದರಿಂದ ನಿಮಗೆಲ್ಲರಿಗೂ ತುಂಬಾ ಕ್ಲಿಯರ್ ಆಗಿ ಅರ್ಥ ಆಗಿರ್ಬೇಕು, ಎಲೆಕ್ಷನ್ ನಡೆಯೋದ್ರಿಂದ ದೇಶ ಪ್ರಜಾಪ್ರಭುತ್ವ ಆಗಿರಲ್ಲ ಅಂತ. ಎಲೆಕ್ಷನ್ ಫ್ರೀ ಹಾಗೂ ಫೇರ್ ಆಗಿರ್ಬೇಕು. ಫ್ರೀ ಅಂತಂದ್ರೆ ಜನರಿಗೆ ಯಾವ ಪಕ್ಷ ಇಷ್ಟವೋ ಅದಕ್ಕೆ ವೋಟ್ ಹಾಕುವಂತಹ ಸ್ವಾತಂತ್ರ್ಯ ಇರಬೇಕು. ಹಾಗೂ ಫೇರ್ ಅಂತಂದ್ರೆ ಬೇರೆ ಬೇರೆ ಪಾರ್ಟೀಸ್ಗಳು, ಬೇರೆ ಬೇರೆ ಕ್ಯಾಂಡಿಡೇಟ್ಸ್ಗಳು ಗೆಲ್ಲುವಂತಹ ಒಂದು ಫೇರ್ ಚಾನ್ಸಸ್ ಇರಬೇಕು. ಅದನ್ನ ಬಿಟ್ಟು ಕೇವಲ ಒಂದೇ ಪಾರ್ಟಿಗೆ ಜಾಸ್ತಿ ಅಡ್ವಾಂಟೇಜಸ್ಗಳು ಇರಬಾರ್ದು. ಇತ್ತೀಚೆಗಷ್ಟೇ ಚಂಡೀಗಢದಲ್ಲಿ ಮುನ್ಸಿಪಲ್ ಕಾರ್ಪೊರೇಷನ್ ಮೇಯರ್ ಎಲೆಕ್ಷನ್ ನಡೀತು. ಈ ಎಲೆಕ್ಷನ್ ಅಲ್ಲಿ ಕಾಂಗ್ರೆಸ್ ಹಾಗೂ ಆಮ್ ಆದ್ಮಿ ಪಾರ್ಟಿ ಒಂದು ಅಲಯನ್ಸ್ ಮಾಡಿದ್ರು. ಅವರಲ್ಲಿ ಎಲ್ಲ ಟೋಟಲ್ ಸೇರಿಸಿ ಇಪ್ಪತ್ತು ವೋಟ್ ಸಿಗ್ತಾ ಇತ್ತು ಔಟ್ ಆಫ್ ತರ್ಟಿ ಫೈವ್. ಈ ವೋಟನ್ನ ನೋಡಿ ಪಾರ್ಟಿ ಅವರು ಅನ್ಕೊಂಡಿದ್ರು ಖಂಡಿತವಾಗ್ಲೂ ಈ ಅಲಯನ್ಸೇ ಗೆಲ್ಲೋದು ಅಂತ ಹೇಳಿ. ಆದ್ರೆ ಅಲ್ಲಿ ಆಕ್ಚುಲ್ ಆಗಿ ಎಲೆಕ್ಷನ್ ನಡೆದಾಗ ಅಲ್ಲಿಯ ಪ್ರಿಸೈಡಿಂಗ್ ಆಫೀಸರ್ ಏನ್ ಮಾಡ್ದ ಹೇಳಿ? ಈ ವಿಷಯ ಏನು ಅಷ್ಟೊಂದು ಸೀಕ್ರೆಟ್ ಆಗಿಲ್ಲ, ನೀವು ಸಿಸಿಟಿವಿ ಕ್ಯಾಮ್ರಾನ ನೋಡ್ಬೋದು ಏನ್ ಮಾಡಿದ್ದ ಅಂತ. ಇವರು ಎಂಟು ಕಾಂಗ್ರೆಸ್ ಹಾಗೂ ಎಪಿಯ ವೋಟ್ ಅನ್ನ ಇನ್ವ್ಯಾಲಿಡ್ ಅಂತ ಹೇಳಿ ಡಿಕ್ಲೇರ್ ಮಾಡಿದ್ರು. ಇಲ್ಲಿ ಡೈರೆಕ್ಟ್ ಆಗಿ ಈ ಎಲೆಕ್ಷನ್ ಫ್ರಾಡ್ ಏನ್ ನಡೆದಿತ್ತು ಅದು ಸಿಸಿಟಿವಿ ಕ್ಯಾಮ್ರಾದಲ್ಲಿ ಕ್ಯಾಪ್ಚರ್ ಆಗಿದೆ. ಇನ್ಫ್ಯಾಕ್ಟ್ ಇವರೇ ಕ್ಯಾಮ್ರಾಕ್ಕೆ ಮುಖನ ತೋರಿಸ್ತಾ ಇದ್ದಾರೆ. ಹೇಗ್ ತೋರಿಸ್ತಾ ಇದ್ದಾರೆ ಅಂತಂದ್ರೆ ಕಳ್ತನ ಮಾಡ್ತಾ ಇರ್ಬೇಕಾದ್ರೆ ಕ್ಯಾಮ್ರಾದಲ್ಲಿ ಸಿಕ್ಕಾಕೊಂಡಿರೋ ತರ ಹಾಗ್ ಪೋಸ್ ಕೊಡ್ತಾ ಇದ್ದಾರೆ. ಆಮೇಲೆ ಎಲೆಕ್ಷನ್ ರಿಸಲ್ಟ್ ಏನಾಯ್ತು ಹೇಳಿ, ಇದ್ರಲ್ಲಿ ಬಿಜೆಪಿ ಈ ಎಲೆಕ್ಷನ್ ಅನ್ನ ಗೆಲ್ತು ಅಂತ. ಇಂಥ ಒಂದು ಎಲೆಕ್ಷನ್ ಫ್ರಾಡ್ ಈ ದೇಶದಲ್ಲಿ ಇದಕ್ಕೂ ಮುಂಚೆ ಯಾವತ್ತೂ ನಡೆದಿರಲ್ಲ. ಚೀಫ್ ಜಸ್ಟಿಸ್ ಆಫ್ ಇಂಡಿಯಾದವರು ಹೇಳಿದ್ರು ಇದು ಮರ್ಡರ್ ಆಫ್ ಡೆಮಾಕ್ರಸಿ ಅಂತ ಡಿಕ್ಲೇರ್ ಮಾಡಿದ್ರು. ಸುಪ್ರೀಂ ಕೋರ್ಟ್ ಅವರು ಐತಿಹಾಸಿಕ ತೀರ್ಪನ್ನ ನೀಡುವ ಮೂಲಕ ಈ ಚುನಾವಣೆಯನ್ನ ಹೇಗೋ ಉಳಿಸಿದ್ರು. ಆದ್ರೆ ಪ್ರಶ್ನೆ ಏನಪ್ಪಾ ಅಂದ್ರೆ, ಒಂದ್ ವೇಳೆ ಇಲ್ಲಿ ಸಿಸಿಟಿವಿ ಕ್ಯಾಮ್ರಾ ಇಲ್ಲದೆ ಇದ್ದು ಮತ್ತೆ ವ್ಯಾಲಿಡ್ ಪೇಪರ್ ಇಲ್ಲದೆ ಇದ್ರೆ ಈ ಸುಳ್ಳು ಬಯಲಾಗ್ತಾ ಇತ್ತಾ? ಇದು ಕೇವಲ ಒಂದು ಉದಾಹರಣೆ ಸ್ನೇಹಿತರೆ. ಅದಕ್ಕೂ ಮುಂಚೆ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ನಡೆದಿರುವಂತಹ ಈ ನ್ಯೂಸ್ ನೋಡಿ. ಅಸ್ಸಾಮಲ್ಲಿ ಬಿಜೆಪಿ ಪಾರ್ಟಿಯ ಒಬ್ಬ ಲೀಡರ್ನ ಕಾರಲ್ಲಿ ಒಂದು ಇವಿಎಂ ಮಷಿನ್ ಸಿಕ್ತು. ಅದಾದ್ಮೇಲೆ ಎಲೆಕ್ಷನ್ ಕಮಿಷನ್ ಅವರು ಈ ಜಾಗವನ್ನ ರೀಪೋಲ್ ಆರ್ಡರ್ ಆಗಿ ಘೋಷಣೆ ಮಾಡಿದ್ರು. ಆದ್ರೆ ಇದ್ರ ಬಗ್ಗೆ ಹೇಳುವ ಅವಶ್ಯಕತೆ ಏನಿದೆ? ಇದೇ ತಿಂಗಳು ನಡೆದಿರೋ ಈ ಘಟನೆ ನೋಡಿ. ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ನಾಲ್ಕು, ಮೂವರು ಅಪರಿಚಿತ ವ್ಯಕ್ತಿಗಳು ಪುಣೆಯ ಸಾಸ್ವಾಡ್ ತೆಹಶೀಲ್ ಆಫೀಸಿಂದ ಎಲೆಕ್ಟ್ರಾನಿಕ್ ವೋಟಿಂಗ್ ಮಷಿನ್ ನ ಕಂಟ್ರೋಲ್ ಅನ್ನೇ ಕದ್ಬಿಟ್ಟಿದ್ದಾರೆ. ಏನಿಲ್ಲ, ನಾಟಕ ನಡೀತಾ ಇದೆಯಾ? ಹಾಗಾದ್ರೆ ನಮ್ ಎಲೆಕ್ಷನ್ ಇಲ್ಲಿ ಫ್ರೀ ಹಾಗೂ ಫೇರ್ ರೀತಿಯಲ್ಲಿ ನಡೀತಾ ಇದೆಯಾ? ಎಲೆಕ್ಷನ್ ಕಮಿಷನ್ ಒಂದು ಆರ್ಗನೈಸೇಷನ್, ಇದರಿಂದ ನಾವು ಎಕ್ಸ್ಪೆಕ್ಟ್ ಮಾಡಬಹುದು ಫ್ರೀ ಅಂಡ್ ಫೇರ್ ಆಗಿ ಎಲೆಕ್ಷನ್ಗಳು ದೇಶದಲ್ಲಿ ನಡೆಯುತ್ತೆ ಅಂತ. ಆದ್ರೆ ಎಲೆಕ್ಷನ್ ಕಮಿಷನ್ ಅನ್ನೇ ಅಕ್ಯೂಸ್ಡ್ ಮಾಡಿದ್ದಾರೆ, ಅದು ಒಂದು ಪಾರ್ಷಿಯಲ್ ಮತ್ತೆ ಬಯಸ್ಡ್ ಅಂತ ಹೇಳಿ. ಈ ಅಕ್ಯೂಸೇಷನ್ ತುಂಬಾನೇ ಹಳೇದು. ಎಲ್ಲದಕ್ಕಿಂತ ಮೊದಲು ಬಿಜೆಪಿ ಪಾಲಿಟಿಷಿಯನ್ ನರೇಂದ್ರ ಮೋದಿ ಅವರು ಇದನ್ನ ಹೇಳಿದ್ರು. ನೀವು ಸರಿಯಾಗಿ ಕೇಳಿಸ್ಕೊಂಡಿದ್ದೀರಾ. ಮೇ ಎರಡ್ ಸಾವಿರದ ಹದಿನಾಲ್ಕರ ಎಲೆಕ್ಷನ್ಗೂ ಮುಂಚೆ ನರೇಂದ್ರ ಮೋದಿ ಅವರು ಈ ಎಲೆಕ್ಷನ್ ಕಮಿಷನ್ ಮೇಲೆ ಈ ಆರೋಪವನ್ನು ಹೊರಿಸಿದ್ರು. ಹೇಳ್ಬೇಕು ಅಂದ್ರೆ ಆ ಎಲೆಕ್ಷನ್ ಅಲ್ಲಿ ನರೇಂದ್ರ ಮೋದಿಜಿ ಅವರು ಗೆದ್ದಿದ್ರು. ಆದ್ರೆ ಕಳೆದ ಹತ್ತು ವರ್ಷದಿಂದ ಎಲೆಕ್ಷನ್ ಕಮಿಷನ್ ಮೇಲೆ ಏನೆಲ್ಲ ಆರೋಪಗಳು ಹೊರಿಸಿದ್ದಾರೆ ಅಂತಂದ್ರೆ, ಪ್ರಶಾಂತ್ ಕಿಶೋರ್ ಅವರು ಅವರೇ ಹೇಳಿದ್ರು ಎಲೆಕ್ಷನ್ ಕಮಿಷನ್ ಬಿಜೆಪಿಯ ಎಕ್ಸ್ಟೆನ್ಷನ್ ಅಂತ.
ಅವ್ರು ಹೇಳೋ ಪ್ರಕಾರ ಇಷ್ಟೊಂದು ಪಾರ್ಷಲ್ ಹಾಗೂ ಬಯಸ್ಡ್ ಎಲೆಕ್ಷನ್ ಕಮಿಷನ್ ಇಲ್ಲಿವರೆಗೂ ನೋಡೇ ಇಲ್ಲ ಅಂತ. ಈ ಕಮಿಷನ್ ಯಾವಾಗ್ಲೂ ರೂಲ್ಸ್ ಅನ್ನ ಬೆಂಡ್ ಮಾಡೋದಕ್ಕೆ ಪ್ರಯತ್ನ ಪಟ್ಟಿದೆ ಹಾಗೂ ಎಲೆಕ್ಷನ್ ನ ಶೆಡ್ಯೂಲ್ ಅನ್ನ ಬೆಂಡ್ ಮಾಡೋದಕ್ಕೆ ಪ್ರಯತ್ನ ಪಟ್ಟಿದೆ ಅಂತ ಹೇಳಿದ್ದಾರೆ. ಇದ್ರ ಬೆನಿಫಿಟ್ ಸೀದಾ ಬಿಜೆಪಿಗೆ ಸಿಗ್ತಾ ಇತ್ತು. ಎಲೆಕ್ಷನ್ ಕಮಿಷನ್ ಅವರು ಕ್ಲಿಯರ್ ಡೈರೆಕ್ಷನ್ ಕೊಟ್ಟಿದ್ದಾರೆ, ಪೊಲಿಟಿಕಲ್ ಕ್ಯಾಂಪೇನ್ ಅಲ್ಲಿ ಇಂಡಿಯನ್ ಆರ್ಮಿಯ ಹೆಸರು ಯಾವುದೇ ಕಾರಣಕ್ಕೂ ಎತ್ತಬಾರದು ಅಂತ. ಆದ್ರೆ ಪ್ರಧಾನ ಮಂತ್ರಿ ಮೋದಿ ಅವರು ಎರಡ್ ಸಾವಿರದ ಹತ್ತೊಂಬತ್ತರ ಎಲೆಕ್ಷನ್ಗೂ ಮುಂಚೆ ಸ್ವಲ್ಪನೂ ನಾಚಿಕೆ ಇಲ್ಲದೆ ಮಾರ್ಟಿಯಸ್ ನ ಹೆಸರಲ್ಲಿ ವೋಟ್ ಅನ್ನ ಕೇಳಿದ್ದಾರೆ, ಏರ್ ಸ್ಟ್ರೈಕ್ ನ ಹೆಸರಲ್ಲಿ.
ನಾನು ನನ್ನ ಮೊದಲನೇ ಬಾರಿ ವೋಟ್ ಹಾಕ್ತಾ ಇರೋ ಮತದಾರರಿಗೆ ಹೇಳ್ತಾ ಇದ್ದೀನಿ, ನಿಮ್ಮ ಮೊದಲನೇ ವೋಟು ಪುಲ್ವಾಮಾ ಅಲ್ಲಿ ವೀರ ಮರಣ ಹೊಂದಿದಂತಹ ವೀರ ಸೈನಿಕರ ಹೆಸರಲ್ಲಿ ಆ ಮೊದಲನೇ ವೋಟು ಸಮರ್ಪಣೆ ಮಾಡಬಹುದಾ?
ಉತ್ತರ ಪ್ರದೇಶದ ಸಿಎಂ ಆದಿತ್ಯನಾಥ್ ಅವರು ಹೇಳಿದ್ರು, ಇಂಡಿಯನ್ ಆರ್ಮಿಯನ್ನ ಮೋದಿಜಿ ಅವರ ಸೇನೆ ಅಂತ ಕೂಡ ಹೇಳ್ಬಿಟ್ರು.
ಮೋದಿಜಿ ಅವರ ಸೈನ್ಯ ಆತಂಕವಾದಿಗಳಿಗೆ ತಕ್ಕ ಉತ್ತರ ನೀಡುತ್ತೆ.
ಈ ಎಲ್ಲ ವಿಷಯದ ವಿರುದ್ಧ ಎಲೆಕ್ಷನ್ ಕಮಿಷನ್ ಅಲ್ಲಿ ಹೋಗಿ ಕೇಸ್ ಹಾಕಿದಾಗ ಇಪ್ಪತ್ತೊಂದು ದಿನದವರೆಗೆ ಯಾವುದೇ ಆಕ್ಷನ್ ಅನ್ನ ತಗೊಂಡ್ಲಿಲ್ಲ. ಇಪ್ಪತ್ತೊಂದು ದಿನದ ನಂತರ ಎಲೆಕ್ಷನ್ ಕಮಿಷನ್ ಅವರು ಕ್ಲೀನ್ ಚೀಟ್ ಅನ್ನ ಕೊಟ್ಬಿಟ್ರು. ರೂಲ್ಸ್ ಅನ್ನ ಕ್ಲಿಯರ್ ಆಗಿ ಬರ್ದಿದ್ದಾರೆ, ಅದನ್ನ ವೈಲೆನ್ಸ್ ಮಾಡ್ತಾ ಇದ್ದಾರೆ, ಆದ್ರೂ ಕ್ಲೀನ್ ಚೀಟ್. ಬರೀ ಒಂದೇ ಕ್ಲೀನ್ ಚೀಟ್ ಸಿಕ್ಕಿರೋದಲ್ಲ, ಪ್ರಧಾನಮಂತ್ರಿ ಮೋದಿ ಅವರಿಗೆ ನಾಲ್ಕು ಬೇರೆ ಬೇರೆ ಕೇಸಲ್ಲಿ ಕ್ಲೀನ್ ಚೀಟ್ಗಳು ಸಿಕ್ಕಿದೆ. ಅಮಿತ್ ಶಾ ಅವರು ರಾಹುಲ್ ಗಾಂಧಿ ಅವರ ಸಂಕ್ಷಿಪ್ತ ಏಜೆನ್ಸಿಯನ್ನ ಪಾಕಿಸ್ತಾನಕ್ಕೆ ಹೋಲಿಸಿದ್ದಾರೆ. ಹೀಗ್ ಮಾಡೋದು ಕೂಡ ರೂಲ್ಸ್ ನ ವಿರುದ್ಧ. ಆದ್ರೆ ಎಲೆಕ್ಷನ್ ಕಮಿಷನ್ ಅವರು ಇದರಲ್ಲೂ ಕ್ಲೀನ್ ಚೀಟ್ ಅನ್ನ ಕೊಟ್ಬಿಟ್ರು. ಇದೆಲ್ಲ ಒಟ್ಟು ಸೇರಿಸಿದ್ರೆ ಒಂದು ಏಳು ಕೇಸಸ್ಗಳಿದಾವೆ ಅಮಿತ್ ಶಾ ಹಾಗೂ ಮೋದಿ ಅವರಿಗೆ ಕ್ಲೀನ್ ಚಿಟ್ ಕೊಟ್ಟಿರೋದು. ಎನ್ ಡಿ ಟಿವಿ ಅವರು ನ್ಯೂಸ್ ಅನ್ನ ರಿಪೋರ್ಟ್ ಮಾಡಿದ್ರು. ಮೂರು ಚುನಾವಣಾ ಆಯುಕ್ತರಲ್ಲಿ ಒಬ್ಬ ಚುನಾವಣಾ ಆಯುಕ್ತರು ಈ ವಿಷಯದಲ್ಲಿ ಭಿನ್ನಾಭಿಪ್ರಾಯ ವ್ಯಕ್ತಪಡಿಸಿದ್ರು. ಏಳು ಕೇಸಲ್ಲಿ ಐದು ಕೇಸಿನ ವಿರುದ್ಧ. ಇಲ್ಲಿ ಒಬ್ರು ಚುನಾವಣಾ ಆಯುಕ್ತರು ಇದ್ರು, ಅವರು ಅಪೋಸ್ ಮಾಡ್ತಾ ಇದ್ರು ಕ್ಲೀನ್ ಚಿಟ್ ಸಿಗ್ಬಾರ್ದಿತ್ತು ಅಂತ. ಆಮೇಲೆ ಗೊತ್ತಾಯ್ತು ಈ ಚುನಾವಣಾ ಆಯುಕ್ತರ ಹೆಸರು ಅಶೋಕ್ ಲವಾಸ ಅಂತ. ಆಮೇಲೆ ಇವ್ರಿಗೆ ಏನಾಯ್ತು ಅಂತ ಗೊತ್ತಾ ನಿಮಗೆ? ಇವರ ಹೆಂಡತಿ, ಮಗ, ಮಗಳು, ತಂಗಿ ಎಲ್ಲರಿಗೂ ಗೋರ್ಮೆಂಟ್ ನೋಟಿಸ್ ಕಳಿಸಲಾಗಿತ್ತು. ಸಿಟಿಸನ್ ಕಮಿಷನ್ ಆನ್ ಎಲೆಕ್ಷನ್ ಅವರು ಒಂದು ರಿಪೋರ್ಟ್ ಅನ್ನ ಮಾಡಿದ್ರು. ಅದರಲ್ಲಿ ಅಶೋಕ್ ಲವಾಸನ್ನ ನಿಧಾನವಾಗಿ ಎಲೆಕ್ಷನ್ ಕಮಿಷನ್ ಇಂದ ಹೊರಗೆ ಹಾಕಲಾಗಿತ್ತು. ಸ್ವಲ್ಪ ಯೋಚನೆ ಮಾಡಿ, ನಾವು ಎಲೆಕ್ಷನ್ ಕಮಿಷನ್ ಬಗ್ಗೆ ಮಾತಾಡ್ತಾ ಇದ್ದೀವಿ. ಇದನ್ ಡೆಮೋಕ್ರಸಿನಾ ಅಥವಾ ಡಿಕ್ಟೇಟರ್ಶಿಪ್? ಡೆಮೋಕ್ರಸಿಯ ಒಳಗಡೆ ಒಂದು ಸಪರೇಷನ್ ಆಫ್ ಪವರ್ಸ್ ಇದೆ, ಇಂಡಿಪೆಂಡೆಂಟ್ ಆಫ್ ಇನ್ಸ್ಟಿಟ್ಯೂಷನ್ಸ್ ಇದೆ. ಇವೆಲ್ಲದ್ರ ಬಗ್ಗೆ ನೀವು ಸ್ಕೂಲಲ್ಲಿ ಓದಿರ್ತೀರಾ. ನಮ್ಮ ಎಲೆಕ್ಷನ್ ಕಮಿಷನ್ ಇಂಡಿಪೆಂಡೆಂಟ್ ಆಗಿರ್ಬೇಕು ಅಂತ ಹೇಳಿ ಸುಪ್ರೀಂ ಕೋರ್ಟ್ ಅವರು ಒಂದು ಆದೇಶವನ್ನು ಹೊರಡಿಸಿದ್ರು. ಈ ಚೀಫ್ ಎಲೆಕ್ಷನ್ ಕಮಿಷನ್ ಏನಿದೆಯೋ ಅಥವಾ ಬಾಕಿ ಎಲೆಕ್ಷನ್ ಕಮಿಷನರ್ಸ್ ಏನಿದಾರೋ ಅವರ ಅಪಾಯಿಂಟ್ಮೆಂಟ್ ಅನ್ನ ಮೂರು ಎಲೆಕ್ಷನ್ ಕಮಿಟಿಯಿಂದಾನೇ ಮಾಡಿರ್ಬೇಕು. ಅದರಲ್ಲಿ ಒಬ್ರು ಪ್ರೈಮ್ ಮಿನಿಸ್ಟರ್ ಇರ್ತಾರೆ, ಇನ್ನೊಬ್ರು ಅಪೋಸಿಷನ್ ಲೀಡರ್ಸ್ ಇರಬೇಕು, ಮೂರನೇದು ಚೀಫ್ ಜಸ್ಟಿಸ್ ಆಫ್ ಇಂಡಿಯಾದವರೇ ಇರಬೇಕು. ಹೀಗೆಲ್ಲ ಮಾಡೋದ್ರಿಂದ ನಮಗೆ ಏನ್ ಕ್ಲಿಯರ್ ಆಗುತ್ತೆ ಅಂತಂದ್ರೆ, ಎಲೆಕ್ಷನ್ ಕಮಿಷನರ್ ಅನ್ನ ನಾವೇನ್ ಅಪಾಯಿಂಟ್ ಮಾಡಿರ್ತೀವೋ ಅವನು ನಿಜವಾಗ್ಲೂ ಇಂಡಿಪೆಂಡೆಂಟ್ ಆಗಿರ್ಬೇಕು, ಒಂದೇ ಕಡೆ ಬಯಾಸ್ ಆಗಿರ್ಬಾರ್ದು. ಆದ್ರೆ ಕೆಲವು ತಿಂಗಳ ಹಿಂದೆ ಗವರ್ಮೆಂಟ್ ಒಂದು ಹೊಸ ಲಾನ ತಗೊಂಡ್ಬಂತು. ಅದರಲ್ಲಿ ಗವರ್ಮೆಂಟ್ ಹೇಳ್ತಾ ಇತ್ತು, ಈ ಕಮಿಟಿಯಿಂದ ಚೀಫ್ ಜಸ್ಟಿಸ್ ಆಫ್ ಇಂಡಿಯಾವನ್ನ ತೆಗಿಬೇಕು, ನಾವು ನಮ್ಮದೇ ಆದ ಮಿನಿಸ್ಟರ್ ಅನ್ನ ಈ ಕಮಿಟಿಯಲ್ಲಿ ಇಡ್ತೀವಿ ಅಂತ. ಈ ಮೂರು ಮೆಂಬರ್ಗಳ ಕಮಿಟಿಯಲ್ಲಿ ಇಬ್ಬರಂತೂ ಸರ್ಕಾರದ ಮೆಂಬರ್ಗಳೇ ಆಗ್ ಹೋದ್ರು ಈ ಕಮಿಷನ್ ಅನ್ನ ಆಯ್ಕೆ ಮಾಡೋದಕ್ಕೆ. ಒಂದ್ ವೇಳೆ ಬಿಜೆಪಿ ಅವರು ನಿಯತ್ತಾಗೆ ಇರೋದಾದ್ರೆ ಈ ಕಾನೂನನ್ನ ಏನಕ್ಕೆ ಮಾಡಲಾಯ್ತು? ಏನಕ್ಕೆ ಸರ್ಕಾರ ಇಲ್ಲಿ ಎಲೆಕ್ಷನ್ ಕಮಿಷನರ್ ಅಪಾಯಿಂಟ್ಮೆಂಟ್ ಅನ್ನ ಕೂಡ ಕಂಟ್ರೋಲ್ ಮಾಡಬೇಕು ಅಂತ ಬಯಸ್ತಾ ಇದೆ?
ಈ ವಿಷಯವನ್ನ ನಂತರ ಸುಪ್ರೀಂ ಕೋರ್ಟ್ ಅಲ್ಲಿ ಪ್ರಶ್ನಿಸಲಾಯಿತು. ಆದ್ರೆ ಸುಪ್ರೀಂ ಕೋರ್ಟ್ ಅವರು ಇಲ್ಲಿ ಯಾವುದೇ ಆಕ್ಷನ್ ಅನ್ನ ತಗೊಂಡ್ಲಿಲ್ಲ. ಯಾಕೆಂದ್ರೆ ಸುಪ್ರೀಂ ಕೋರ್ಟ್ ಅವರು ಕಾನೂನನ್ನ ಮಾಡುತ್ತಿದ್ದಾರೆ, ಅದಕ್ಕೆ ಸುಪ್ರೀಂ ಕೋರ್ಟ್ ಅವರು ಅದನ್ನ ಈ ರೀತಿ ರದ್ದುಗೊಳಿಸಲು ಸಾಧ್ಯವಿಲ್ಲ ಅಂತ ಹೇಳಿದ್ರು. ಇತ್ತೀಚೆಗೆ ಚುನಾವಣಾ ಆಯೋಗವು ಶಾಸಕರ ಚುನಾವಣೆ ಮತ್ತು ಸಂಸದರ ಚುನಾವಣೆಯಲ್ಲಿ ಎಷ್ಟು ಹಣವನ್ನ ಖರ್ಚು ಮಾಡಬೇಕು ಅಂತ ಕೂಡ ಹೇಳಿದ್ದಾರೆ. ಎಂಪಿ ಎಲೆಕ್ಷನ್ ಅಲ್ಲಿ ತೊಂಬತ್ತೈದು ಲಕ್ಷ ರೂಪಾಯಿಗಳನ್ನ ಬಿಜೆಪಿ ನಾನೂರ ಮೂವತ್ತೇಳು ಸ್ಥಾನಗಳಲ್ಲಿ ಸ್ಪರ್ಧಿಸಿತ್ತು. ಆದ್ದರಿಂದ ಪಕ್ಷದ ಒಟ್ಟು ಖರ್ಚು ಏನಿದೆಯೋ ನಾನೂರ ಹದಿನೈದು ಕೋಟಿಗಿಂತ ಹೆಚ್ಚಾಗಬಾರದಾಗಿತ್ತು. ಆದ್ರೆ ಅವರು ಎಷ್ಟು ಹಣವನ್ನ ಇವರು ಖರ್ಚು ಮಾಡಿದ್ದಾರೆ? ಎಲೆಕ್ಷನ್ ಕಮಿಟಿಯ ವೆಬ್ಸೈಟ್ ಅಲ್ಲಿ ಇದನ್ನ ಬರೆದಿದ್ದಾರೆ, one thousand two hundred sixty four ಕೋಟಿ ರೂಪಾಯಿ. ಎಲೆಕ್ಷನ್ ಕಮಿಷನ್ ಅವರು ಇದನ್ನ ಹೇಗೆ ಅಲೌ ಮಾಡಿದ್ರು? ಸೆಂಟರ್ ಆಫ್ ಮೀಡಿಯಾ ಸ್ಟಡೀಸ್ ಅವರು ಇದನ್ನು ಕೂಡ ಅಂದಾಜ್ ಮಾಡಿದ್ರು. ಬಿಜೆಪಿ ಅವರು ಕಳೆದ ಎಲೆಕ್ಷನ್ ಅಲ್ಲಿ ಇಪ್ಪತ್ತೇಳು ಸಾವಿರ ಕೋಟಿ ರೂಪಾಯಿಯನ್ನ ಖರ್ಚು ಮಾಡಿದೆ. ಆದ್ರೆ forty five percent total expenditure ಆಗಿತ್ತು. ಇವತ್ತಿನ ಡೇಟಾ ನೀವು ನೋಡೋದಾದ್ರೆ ಹದಿನಾರು ಕೋಟಿಯ ಎಲೆಕ್ಟೋರಲ್ ಬಾಂಡ್ ಅನ್ನ ಸೇಲ್ ಮಾಡಲಾಗಿತ್ತು. ಈ ಹದಿನಾರು ಸಾವಿರ ಕೋಟಿಯಲ್ಲಿ ಹತ್ತು ಸಾವಿರ ಕೋಟಿ ಬಿಜೆಪಿ ಹತ್ರ ಹೋಗಿತ್ತು, ಸಾವಿರದ ಐನೂರು ಕೋಟಿ ಕಾಂಗ್ರೆಸ್ ಹತ್ರ, ಎಂಟುನೂರು ಕೋಟಿ ಟಿಎಂಸಿ ಹತ್ರ ಹೋಗಿತ್ತು. ಈ ಎಲ್ಲ ಮೊತ್ತವು ಚುನಾವಣೆಯ ವೆಚ್ಚದ ಮಿತಿಗಿಂತ ಹೆಚ್ಚಾಗಿದೆ. ಬಿಜೆಪಿ ನಾಯಕಿ ಉಮಾ ಭಾರತಿ ಅವರು ಹೇಳಿದ್ರು, ಚುನಾವಣೆ ಅನ್ನೋದು ಕೆಟ್ಟ ಹಾಗೂ ಕೆಟ್ಟದರ ನಡುವಿನ ಆಯ್ಕೆಯಾಗಿದೆ. ಇದು ಒಂಥರ ನಿಜಾನೇ. ಆದ್ರೆ ಒಂದ್ಸಲ ಯೋಚನೆ ಮಾಡಿ ನೋಡಿ, ಒಬ್ಳು ಸಮಾಜ ಸೇವಕಿ, ಜನರ ಸೇವೆಯಲ್ಲೇ ತನ್ನ ಜೀವನವನ್ನ ಕಳೆದಿರುವಂತವರು ಎಲೆಕ್ಷನ್ ಅನ್ನ ಗೆಲ್ಲೋದಕ್ಕೆ ತೊಂಬತ್ತು ಲಕ್ಷವನ್ನ ಎಲ್ಲಿಂದ ತರಬೇಕು? ತನ್ನ ಗಾಳಿ ತನ್ನ ಅಲೆಯನ್ನ ಹೇಗೆ ಚಲಾಯಿಸಲು ಸಾಧ್ಯ? ಎಸ್ಪೆಷಲಿ ಬೇರೆ ಪಾರ್ಟಿಯ ಹತ್ರ ಸಾವಿರಾರು ಕೋಟಿ ಇರ್ಬೇಕಾದ್ರೆ. ಇಲ್ಲಿ ಸಮಸ್ಯೆ ಕೇವಲ ಚುನಾವಣೆ ಮಾತ್ರ ಅಲ್ಲ, ಒಂದು ನಿರ್ದಿಷ್ಟ ಪಕ್ಷದ ಸರ್ಕಾರ ರಚನೆ ಆದ್ರೂ ಕೂಡ ಆವಾಗ್ಲೂ ಆ ಸರ್ಕಾರವನ್ನ ಉರುಳಿಸಿ ಬಿಡಲಾಗುವುದು. ಹಾರ್ಸ್ ಟ್ರೇಡಿಂಗಿನ ಬಿಜೆಪಿಯ ಮೇಲೆ ತುಂಬಾನೇ ಅಲಿಗೇಷನ್ ಅನ್ನ ಹಾಕಲಾಗಿದೆ. ಪ್ರತಿ ಸಲ ಹೇಳಲಾಗುತ್ತೆ ಬಿಜೆಪಿಯವರು ಎಂ ಎಲ್ ಎಸ್ ಗಳನ್ನ ಒಂದು ರೆಸಾರ್ಟ್ಗೆ ಕರ್ಕೊಂಡು ಹೋಗ್ತಾರೆ, ಅಲ್ಲಿ ದುಡ್ಡನ್ನ ಕೊಟ್ಟು ಅವರ ಬಾಯನ್ನ ಮುಚ್ಚಿಬಿಡ್ತಾರೆ ಅಂತ. ಈ ಹಾರ್ಸ್ ಟ್ರೇಡಿಂಗ್ ಅಲಿಗೇಷನ್ ನಿಜನಾ ಹೇಳಿ? ನನಗಂತೂ ಗೊತ್ತಿಲ್ಲ, ಯಾಕಂದ್ರೆ ನಾನು ಆ ರೆಸಾರ್ಟ್ ಒಳಗಡೆ ಹೋಗಿ ಇಣ್ಕಿ ನೋಡಕ್ಕಂತೂ ಆಗಲ್ವಲ್ಲ. ಆದ್ರೆ ನೀವೇ ಒಂದ್ಸಲ ಯೋಚನೆ ಮಾಡಿ, ಆ ರೆಸಾರ್ಟ್ ಒಳಗಡೆ ಹೋಗಿ ಎಂ ಎಲ್ ಎಸ್ ಗಳೆಲ್ಲ ಲೂಡೋ ಅಂತೂ ಆಡಲ್ವಲ್ಲ. ಇದೆಲ್ಲ ಪತ್ತೆ ಹಚ್ಚುವಂತಹ ಕೆಲಸ ಇನ್ವೆಸ್ಟಿಗೇಟಿವ್ ಏಜೆನ್ಸಿಗಳದ್ದು. ಆದ್ರೆ ಎಲ್ಲ ಇನ್ವೆಸ್ಟಿಗೇಟಿವ್ ಏಜೆನ್ಸಿಗಳು ಒಂದು ಪೊಲಿಟಿಕಲ್ ಪಾರ್ಟಿಯ ಕೈಯಡಿಯಲ್ಲಿ ಇದ್ರೆ ಈ ಆರೋಪಿಗಳನ್ನ ಯಾರು ಇನ್ವೆಸ್ಟಿಗೇಟ್ ಮಾಡ್ತಾರೆ? ಒಂದ್ಸಲ ಯೋಚನೆ ಮಾಡಿ, ಈ ಎಂ ಎಲ್ ಎಗಳ ಮನೆಯಲ್ಲಿ ಏನ್ ನಡೀತಿರ್ಬೋದು? ರಾಜಕಾರಣಿ ಎಂ ಎಲ್ ಎಗಳನ್ನ ಖರೀದಿ ಮಾಡಿ ಮನೆಗೆ ಬಂದಾಗ ತನ್ನ ಹೆಂಡತಿ ಮಕ್ಕಳಿಗೆ ಏನ್ ಹೇಳ್ತಾ ಇರ್ಬೋದು? ಎಲ್ಲಿದ್ದೀರಪ್ಪ, ಬೇಗ ಬನ್ನಿ, ಒಂದು ಒಳ್ಳೆ ಸಿಹಿ ಸುದ್ದಿನ ತಗೊಂಬಂದಿದ್ದೀನಿ, ಜನರ ವಾಯ್ಸ್ ಅನ್ನ ನಾನು ನಿಲ್ಸಿ ಬಂದಿದ್ದೀನಿ, ಪ್ರಜಾಪ್ರಭುತ್ವದ ಕತ್ತನ್ನ ಹಿಸ್ಕಿ ಬಂದಿದ್ದೀನಿ, ತನ್ನಿ ತನ್ನಿ ಸ್ವೀಟ್ ತನ್ನಿ. ಹಾಗೂ ಬೇರೆ ಎಂ ಎಲ್ ಎ, ಕೋಟಿ ಕೋಟಿ ಹಣಕ್ಕೆ ಸೇಲ್ ಆಗಿರುವಂತಹ ಎಂ ಎಲ್ ಎ ಅವನು ತನ್ನ ಮನೆಗೆ ಹೋದ್ಮೇಲೆ ಏನ್ ಹೇಳ್ಬೋದು? ಇಲ್ಲಿ ನೋಡಿ ಮಕ್ಳೇ, ಎಷ್ಟು ದುಡ್ಡನ್ನ ತಗೊಂಬಂದಿದ್ದೀನಿ, ನಾನಿವತ್ತು ಭಾರತ ಮಾತೆಯ ಕೈಯಲ್ಲಿ ಕುದುರೆ ವ್ಯಾಪಾರದ ಕಲೆಯೊಂದಿಗೆ ಬಂದಿದ್ದೀನಿ, ಬನ್ನಿ ಸ್ವೀಟ್ ತಿನ್ನಿ. ಇಂಥ ನಾಯಕರನ್ನ ನೋಡಿದ್ರೆ ತುಂಬಾನೇ ಕೋಪನೂ ಬರುತ್ತೆ, ಜೊತೆಗೆ ದಯೆ ಕೂಡ ಬರುತ್ತೆ. ಎಷ್ಟು ಮಿಸ್ರೇಬಲ್ ಇವರು, ಎಷ್ಟು ಕೆಳಮಟ್ಟದಲ್ಲಿದ್ದಾರೆ ಇವರು. ದುಡ್ಡಿನ ಆಸೆ ತೋರಿಸಿ ಹಾರ್ಸ್ ಟ್ರೇಡಿಂಗ್ ಅನ್ನ ಮಾಡೋದು ಕೇವಲ ಒಂದು ಮಾರ್ಗವಾದ್ರೆ, ಇದೆಲ್ಲದ್ರಿಂದ ಬಗ್ಲಿಲ್ಲ ಅಂತಂದ್ರೆ ಎಂ ಎಲ್ ಎ ಇನ್ನೊಂದು ಮಾರ್ಗವೇ ಇನ್ವೆಸ್ಟಿಗೇಟಿವ್ ಏಜೆನ್ಸೀಸ್, ಇಡಿಯನ್ನ ಯೂಸ್ ಮಾಡೋದು, ಇಡಿಯ ವೆಪನೈಸೇಷನ್. ಕಳೆದ ವರ್ಷ ಹದಿನಾಲ್ಕು ರಾಜಕೀಯ ಪಕ್ಷಗಳು ಸುಪ್ರೀಂ ಕೋರ್ಟ್ನಲ್ಲಿ ದೂರು ನೀಡಿದವು, ಹೇಗೆ ಗೌರ್ಮೆಂಟ್ ಅವರು ಇಡಿ ಹಾಗೂ ಸಿಬಿಐನ ಯೂಸ್ ಮಾಡ್ಕೋತಾ ಇದ್ದಾವೆ ಅಂತ ವಿರೋಧ ಪಕ್ಷದವರ ವಿರುದ್ಧ. ಅವ್ರು ಹೇಳಿದ್ರು, ಪೊಲಿಟಿಕಲ್ ಲೀಡರ್ಸ್ ನ ವಿರುದ್ಧ ಮೂರ್ ಸಾವಿರಕ್ಕೂ ಹೆಚ್ಚು ರೇಡ್ಗಳನ್ನ ಮಾಡಿದೀವಿ. ಎರಡ್ ಸಾವಿರದ ಹದಿನಾಲ್ಕರಿಂದ ನೋಡೋದಾದ್ರೆ ನಾಲ್ಕು ಪಟ್ಟು ಹೆಚ್ಚಾಗಿದೆ ಇಡಿಯ ಕೇಸಸ್ಗಳು ಈ ಪೊಲಿಟಿಕಲ್ ಅಪೋಸಿಷನ್ ಪೊಲಿಟಿಕಲ್ ವಿರುದ್ಧ.
ಇದರಲ್ಲಿ ನೈಂಟಿ ಫೈವ್ ಪರ್ಸೆಂಟ್ ಕೇಸಸ್ ಕೇವಲ ಅಪೋಸಿಷನ್ ಪಾರ್ಟಿಯ ವಿರುದ್ಧ. ಇಡಿ ಅವರು ಹೇಳಿದ್ರು ನಮ್ಮ ಕನ್ವಿಕ್ಷನ್ ರೇಟ್ ತುಂಬಾನೇ ಹೈ ಇದೆ, conviction rate ninety six percent ಇದೆ. ಅದರಲ್ಲಿ ಇಪ್ಪತ್ತೈದು ಕೇಸಸ್ ಟ್ರಯಲ್ಗಳು ಕಂಪ್ಲೀಟ್ ಆಗಿದೆ, ಮತ್ತೆ ಇಪ್ಪತ್ನಾಲ್ಕು ಕೇಸಸ್ ಅಲ್ಲಿ ಕನ್ವಿಕ್ಷನ್ ನೋಡ್ತಾ ಇದೀವಿ. ಆದ್ರೆ ಇದರಲ್ಲಿ ಸತ್ಯ ನಿಮಗೇನು ಗೊತ್ತಾ? ಎರಡ್ ಸಾವಿರದ ಐದರಿಂದ ಇಲ್ಲಿಯವರೆಗೂ ಐದ್ ಸಾವಿರದ ಒಂಬೈನೂರು ಕೇಸಸ್ ಗಳನ್ನ ಇಡಿ ಅವರು ರಿಜಿಸ್ಟರ್ ಮಾಡಿದ್ದಾರೆ. ಟ್ರಯಲ್ ಕೇವಲ ಇಪ್ಪತ್ತೈದು ಕೇಸಸ್ ಅಲ್ಲಿ ನಡೆದಿದೆ, ಕನ್ವಿಕ್ಷನ್ ಕೇವಲ ಇಪ್ಪತ್ನಾಲ್ಕು ಕೇಸಸ್ ಅಲ್ಲಿ, ಅಂದ್ರೆ ಕೇವಲ ಝೀರೋ ಪಾಯಿಂಟ್ ಫೈವ್ ಪರ್ಸೆಂಟ್ ಕೇಸಸ್ಗಳು ಕೆಲ್ಸಕ್ಕೆ ಬಂದಿರೋದು. ಅಪೋಸಿಷನ್ ಪೊಲಿಟಿಷಿಯನ್ಸ್ ಮೇಲೆ ಕರಪ್ಷನ್ ನ ಕೇಸಸ್ ಹಾಕಿದಾಗ ಅವನು ಬಿಜೆಪಿಗೆ ಜಾಯ್ನ್ ಆಗ್ಬಿಡ್ತಾನೆ. ಆಮೇಲೆ ಅವೆಲ್ಲ ಕ್ಲಿಯರ್ ಆಗ್ಬಿಡುತ್ತೆ. ಅವನ ವಿರುದ್ಧ ಎಲ್ಲ ಕೇಸಸ್ ಗಳನ್ನ ಡ್ರಾಪ್ ಮಾಡಲಾಗುತ್ತೆ. ಯಾರೋ ಒಬ್ರು ಇದ್ರ ಮೇಲೆ ಪೋಯಂ ಕೂಡ ಬರ್ದಿದ್ರು.
Washing powder Modi, washing powder Modi, झूठ और फरेबी सब छुप जाए, संगीन आरोप भी चुटकी में मिट जाए।
ಹೇಮಂತ ವಿಶ್ವ ಶರ್ಮಾ ಮೊದಲು ಕಾಂಗ್ರೆಸ್ ಅಲ್ಲಿ ಇದ್ದಾಗ ಅವರು ಶಾರದಾ ಚಿಟ್ ಫಂಡಿನ ಆರೋಪವನ್ನ ಹೊರಿಸಲಾಗಿತ್ತು. ಸಿಬಿಐ ಅವರು ಕ್ವಶನಿಂಗಿಗೆ ಕರೆದಿದ್ರು ಅವರನ್ನ ಎರಡ್ ಸಾವಿರದ ಹದಿನಾಲ್ಕರಲ್ಲಿ. ಎರಡ್ ಸಾವಿರದ ಹದಿನೈದರಲ್ಲಿ ಅವರು ಬಿಜೆಪಿಯನ್ನ ಜಾಯಿನ್ ಆದಾಗ ಇನ್ನು ಏಳು ಅಲಿಗೇಷನ್ಗಳು ಕರಪ್ಷನ್ನಿನ ವಿರುದ್ಧ ಅವ್ರ ಮೇಲಿದೆ. ಒಂದು ಆರೋಪ ಇದೆ ಲ್ಯಾಂಡಿನ ಸ್ಕ್ಯಾಮ್ ಆಗಿದೆ ಅಂತ ಹೇಳಿ, ಇನ್ನೊಂದು ಆರೋಪ ಇದೆ ಅವರು ಸಿಲ್ಕ್ ಹಾಗೂ ಮಗ್ ಇಂಡಸ್ಟ್ರಿಯ ಸಿಂಡಿಕೇಟ್ ಅನ್ನ ನಡೆಸ್ತಾ ಇದ್ದಾರೆ ಅಂತ. ಆದ್ರೆ ಇವರು ಬಿಜೆಪಿಯನ್ನ ಜಾಯಿನ್ ಆದಾಗಿಂದ ಇವ್ರ ಮೇಲೆ ಯಾವುದೇ ಇನ್ವೆಸ್ಟಿಗೇಷನ್ಗಳು ನಡೀತಾ ಇಲ್ಲ. ಬಿಜೆಪಿಯ ವಾಷಿಂಗ್ ಮಷಿನ್ ಒಳಗಡೆ ಸೇರ್ಕೊಂಡಿರುವಂತಹ ಪೊಲಿಟಿಷಿಯನ್ಸ್ ಗಳ ಲಿಸ್ಟ್ ತುಂಬಾನೇ ಜಾಸ್ತಿ ಇದೆ. ಶುಭೇಂದು ಅಧಿಕಾರಿ, ಜಿತೇಂದ್ರ ತಿವಾರಿ, ನಾರಾಯಣ್ ರಾಣೆ, ಯಡಿಯೂರಪ್ಪ, ಪ್ರವೀಣ್ ದಾರೇಕರ್, ಹಾರ್ದಿಕ್ ಪಟೇಲ್, ಅಜಿತ್ ಪವಾರ್. ಇದರಲ್ಲಿ ಕೆಲವೊಂದು ಪೊಲಿಟಿಷಿಯನ್ಸ್ ಗಳ ವಿರುದ್ಧ ಪ್ರಧಾನಮಂತ್ರಿ ಮೋದಿ ಅವರು ದೊಡ್ಡ ದೊಡ್ಡ ಭಾಷಣ ಮಾಡ್ತಾ ಇದ್ರು. ನೋಡಿ, ಇವರು ಎಷ್ಟು ದೊಡ್ಡ ಭ್ರಷ್ಟಾಚಾರಿಗಳು, ಎನ್ ಸಿ ಪಿ ಅಂತಂದ್ರೆ ನ್ಯಾಚುರಲಿ ಕರಪ್ಟ್ ಪಾರ್ಟಿ, ಇವ್ರಿಗೆ ಯಾವತ್ತೂ ವೋಟ್ ಕೊಡ್ಬೇಡಿ. ಆದ್ರೆ ಇವರೆಲ್ಲ ಯಾವಾಗ ಬಿಜೆಪಿಗೆ ಸೇರ್ಕೊಂಡ್ರು ಇವರ ಎಲ್ಲ ಇನ್ವೆಸ್ಟಿಗೇಷನ್ ಗಳನ್ನ ನಿಲ್ಸಲಾಯ್ತು, ಇವರ ಸ್ಕ್ಯಾಮ್ ಎಲ್ಲದನ್ನ ನಿಲ್ಸಲಾಯ್ತು, ಎಲ್ಲದನ್ನ ಮರೆಯಲಾಯ್ತು. ಬಿಜೆಪಿ ಪಾರ್ಟಿ ಅಟಲ್ ಬಿಹಾರಿ ವಾಜಪೇಯಿ ಅವರು ಒಂದ್ಸಲ ಹೇಳಿದ್ರು, ಅಧಿಕಾರವನ್ನ ಪಡೆಯಲು ಭ್ರಷ್ಟರ ಬೆಂಬಲವನ್ನ ತೆಗೆದುಕೊಳ್ಬೇಕಾದ್ರೆ ಅಂತಹ ಅಧಿಕಾರವನ್ನ ನಾನು ಟಾಂಗ್ಗಳಲ್ಲಿ ಕೂಡ ಸ್ಪರ್ಶಿಸಲು ಇಷ್ಟಪಡೋದಿಲ್ಲ.
ಅದು ಭ್ರಷ್ಟರಿಗೆ ಸಹಾಯ ಮಾಡಿ ಅದರಿಂದ ನಾನು ಅಧಿಕಾರ ಪಡ್ಕೋಬೇಕು ಅಂದ್ರೆ ಅಂತ ಅಧಿಕಾರನ ನಾನು ಕೈಯಿಂದನೂ ಮುಟ್ಟಲ್ಲ.
ಆದ್ರೆ ಅವಾಗಿನ ಕಾಲನೇ ಬೇರೆ ಆಗಿತ್ತು. ನೋಡಿ, ಅವಾಗಿದ್ದ ಬಿಜೆಪಿಗೂ ಇವಾಗಿರೋ ಬಿಜೆಪಿಗೂ ತುಂಬಾನೇ ಅಂತರವಿದೆ. ಮೋದಿಯ ವಾಷಿಂಗ್ ಪೌಡರ್ ಅನ್ನ ಹಿಡ್ಕೊಂಡು ನಿತಿನ್ ಗಡ್ಕರಿ ಅವರ ಹತ್ರ ಪ್ರಶ್ನೆ ಕೇಳಲಾಗುತ್ತದೆ. ಇದಕ್ಕೆ ಅವರು ನಗ್ನಗ್ತಾ ಆನ್ಸರ್ ಅನ್ನ ಕೊಡ್ತಾರೆ, ಬಿಜೆಪಿಯ ಸೋಪು ಇಕೋ ಫ್ರೆಂಡ್ಲಿ ಸೋಪು ಅಂತ. ಎಲೆಕ್ಷನ್ ಅಲ್ಲಿ ಗೆಲ್ಲೋದ್ ಮುಖ್ಯವಾಗಿರುತ್ತೆ, ಯಾರು ಗೆಲ್ತಾರೋ ಅವರೇ ರಾಜರಾಗಿರ್ತಾರೆ.
ಬಿಜೆಪಿಯ ಸಾಬೂನ್ ಇದೆಯಲ್ಲ, ಅದ್ ಎಲ್ರನ್ನೂ ವಾಶ್ ಮಾಡ್ತಾ ಇದೆ ವಾಷಿಂಗ್ ಮಿಷಿನ್ ಅಲ್ಲಿ.
ನಮ್ದು ಈಕೋ ಫ್ರೆಂಡ್ಲಿ ಸೋಪು.
ಹಾ.
ನೀವು ಯಾರ ಮಾತನ್ನ ಜಾಸ್ತಿ ಒಪ್ತೀರಾ? ಇವಾಗಿನ ನಿತಿನ್ ಗಡ್ಕರಿ ಅವರ ಅಥವಾ ಮೊದಲೇ ಇರುವ ಅಟಲ್ ಬಿಹಾರಿ ವಾಜಪೇಯಿ ಅವರ ಮಾತಾ? ಕಾಮೆಂಟ್ ಅಲ್ಲಿ ದಯವಿಟ್ಟು ಹೇಳಿ. ದುಡ್ಡು ಕೊಟ್ರು ಅಥವಾ ಇಡಿಯ ಪ್ರೆಷರ್ ಹಾಕಿದ್ರು ಕೂಡ ಅಪೋಸಿಷನ್ ಪಾರ್ಟಿ ಬಿಜೆಪಿಯನ್ನ ಜಾಯಿನ್ ಆಗಿಲ್ಲ ಅಂತಂದ್ರೆ ಅವ್ರ ಮೇಲೆ ಇನ್ವೆಸ್ಟಿಗೇಷನ್ಗಳು ನಡೀತಾನೆ ಇರುತ್ತೆ ಹಾಗೂ ತುಂಬಾ ಕೇಸಸ್ಗಳಲ್ಲಿ ಯಾವುದೇ ಕಾನ್ವಿಕ್ಟ್ ಇಲ್ದೇನೆ ಅವರನ್ನ ಜೈಲಿಗೆ ಹಾಕಲಾಗುತ್ತೆ ಹಾಗೂ ತುಂಬಾ ತಿಂಗಳವರೆಗೂ ಜೈಲಲ್ಲಿ ಮಲ್ಕೊಂಡಿರ್ತಾರೆ. ಆಮ್ ಆದ್ಮಿ ಪಾರ್ಟಿಯ ಎಂಪಿ ರಾಘವ್ ಚಡ್ಡಾ ಅವರು ಹೇಳಿದ್ರು, ಒಂದ್ ವೇಳೆ ಮನೀಶ್ ಸಿಸೋದಿಯಾ, ಸತ್ಯೇಂದ್ರ ಜೈನ್, ಅಭಿಷೇಕ್ ಬ್ಯಾನರ್ಜಿ, ಸಂಜಯ್ ರಾವತ್, ಫಾರೂಕ್ ಅಬ್ದುಲ್ಲಾ ತೇಜಸ್ವಿ ಯಾದವ್ ಬಿಜೆಪಿಯನ್ನ ಸೇರ್ಕೊಂಡ್ರು ಅಂದ್ರೆ ಇಡಿ ಹಾಗೂ ಸಿಬಿಐ ಅವರು ಎಷ್ಟೆಲ್ಲ ಕೇಸಸ್ ಇವ್ರ ಮೇಲೆ ಹಾಕಿದಾರೋ ಅದೆಲ್ಲ ಇಮಿಡಿಯೇಟ್ಲಿ ನಿಲ್ಸಲಾಗುತ್ತದೆ. ಹಾಗೂ ಮನೀಶ್ ಸಿಸೋದಿಯಾ, ಸತ್ಯೇಂದ್ರ ಜೈನ್ ಅನ್ನ ಏನ್ ಜೈಲಲ್ಲಿ ಹಾಕಿದಾರೋ ಅವರು ತಕ್ಷಣ ಜೈಲಿಂದ ಹೊರಗೆ ಬಂದ್ಬಿಡ್ತಾರೆ. ನೋಡಿ, ಕನ್ವಿಕ್ಷನ್ ನ ನಂತರ ಯಾರನ್ನಾದ್ರೂ ಜೈಲಿಗೆ ಹಾಕಿದ್ರು ಅಂದ್ರೆ ಅದು ಬೇರೆ ವಿಷಯ, ಅದನ್ನ ಬಿಟ್ಬಿಡಿ. ಆದ್ರೆ ಇಲ್ಲಿ ಕಾನ್ವಿಕ್ಟ್ ಪ್ರೂಫ್ ಮಾಡಕ್ಕೂ ಮುಂಚೆನೆ ಆಪೋಸಿಷನ್ ಪಾರ್ಟಿಯನ್ನ ಜೈಲಿಗೆ ಹಾಕಲಾಗ್ತಾ ಇದೆ. ಇನ್ನು ವಿಚಿತ್ರವಾದ ವಿಷಯ ಏನಪ್ಪಾ ಅಂತಂದ್ರೆ, ಯಾವ ಸ್ಟೇಟ್ ಅಲ್ಲಿ ಅಪೋಸಿಷನ್ ಪಾರ್ಟಿ ಎಕ್ಸಿಸ್ಟ್ ಆಗಿರುತ್ತೋ ಅಲ್ಲಿ ಅವರಿಗೆ ಕೆಲಸವನ್ನ ಕೂಡ ಮಾಡೋದಕ್ಕೆ ಬಿಡೋದಿಲ್ಲ. ಒಂದಲ್ಲ ಎರಡಲ್ಲ, ತುಂಬಾನೇ ಸ್ಟೇಟ್ಗಳು ಮೋದಿ ವಿರುದ್ಧ ಆರೋಪವನ್ನ ಹಾಕಿದ್ದಾರೆ. ತುಂಬಾ ಸಲ ಗವರ್ನರ್ ಅನ್ನ ಯೂಸ್ ಮಾಡ್ಕೊಂಡು ನಮ್ಮ ಡೇ ಟು ಡೇ ಅಫೇರ್ಸ್ ಅಲ್ಲಿ ಇಂಟರ್ಫಿಯರ್ ಮಾಡ್ತಾ ಇದ್ದಾರೆ ಅಂತ, ನಮಗೆ ಅವರು ಕೆಲಸವನ್ನ ಮಾಡೋದಕ್ ಬಿಡ್ತಾ ಇಲ್ಲ ಅಂತ ವೆಸ್ಟ್ ಬೆಂಗಾಲದ ಸರ್ಕಾರ ಹೇಳಿದೆ. ಪದೇ ಪದೇ ವೆಸ್ಟ್ ಬೆಂಗಾಲಿನ ಗವರ್ನರ್ ಮೇಲೆ ಈ ಬ್ಲೇಮ್ ಅನ್ನ ಮಾಡಿದ್ದಾರೆ. ತಮಿಳುನಾಡು ಸರ್ಕಾರದವರು ಇದನ್ನ ಹೇಳಿದ್ದಾರೆ, ಡೆಲ್ಲಿಯ ಸರ್ಕಾರದವರು ಕೂಡ ಇದನ್ನ ಹೇಳಿದ್ದಾರೆ, ಕೇರಳದ ಸರ್ಕಾರದವರು ಕೂಡ ಹೇಳಿದ್ದಾರೆ. ಕಳೆದ ಬಾರಿ ಕೇರಳ ಸರ್ಕಾರದವರು ಈ ಆರೋಪವನ್ನ ಕೂಡ ಮಾಡಿದ್ರು, ನಾವು ಬಿಲ್ ಏನ್ ಪಾಸ್ ಮಾಡ್ತಾ ಇದೀವೋ ಅದನ್ನ ಗವರ್ನರ್ ಅವರು ಎರಡೆರಡು ವರ್ಷವರೆಗೂ ಪೆಂಡಿಂಗ್ ಅಲ್ಲೇ ಇಟ್ಟಿರ್ತಾರೆ ಅಂತ, ಆ ಬಿಲ್ ಅನ್ನ ಅಪ್ರೂವ್ ಮಾಡೋದಕ್ಕೆ ಬಿಡ್ತಾ ಇಲ್ಲ. ಇದನ್ನ ತಗೊಂಡು ಕೇರಳ ಗೌರ್ಮೆಂಟ್ ಅವರು ಸುಪ್ರೀಂ ಕೋರ್ಟ್ಗೆ ಕಂಪ್ಲೇಂಟ್ ಕೂಡ ಮಾಡಿದ್ರು. ಸುಪ್ರೀಂ ಕೋರ್ಟ್ ಅವರು ಹೇಳಿದ್ರು ಗವರ್ನರ್ ಈ ತರ ಎಲ್ಲ ಬಿಲ್ ಅನ್ನ ಪೆಂಡಿಂಗ್ ಅಲ್ಲಿ ಇಡಬಾರ್ದು ಅಂತ, ಇದು ಅನ್ಕಾನ್ಸ್ಟಿಟ್ಯೂಷನಲ್ ಅಂತಾನು ಹೇಳಿದ್ರು. ಡೆಲ್ಲಿಯಲ್ಲಿ ಎಲ್ ಜಿ ಹಾಗೂ ಡೆಲ್ಲಿ ಸರ್ಕಾರದ ನಡುವೆ ಏನ್ ಫೈಟ್ ನಡೀತಾ ಇದೆಯೋ ಅದ್ರ ಬಗ್ಗೆ ನಿಮಗಂತೂ ಗೊತ್ತೇ ಇದೆ, ತುಂಬಾ ಚೆನ್ನಾಗಿ ಗೊತ್ತಿರುತ್ತೆ. ಸಿಎಂ ಕೇಜ್ರಿವಾಲ್ ಅವರು ಹೇಳಿದ್ದಾರೆ, ಪದೇ ಪದೇ ಹೇಳಿದ್ದಾರೆ, ತುಂಬಾ ವರ್ಷದಿಂದ ನಮಗೆ ಕೆಲಸವನ್ನ ಮಾಡೋದಕ್ಕೆ ಬಿಡ್ತಾ ಇಲ್ಲ ಅಂತ, ಎಲ್ ಜಿ ಅವರು ನಮ್ಮ ಕೆಲಸದಲ್ಲಿ ಇಂಟರ್ಫಿಯರ್ ಮಾಡ್ತಾ ಇದ್ದಾರೆ ಅಂತ. ಈ ವಿಷಯನ ತಗೊಂಡು ಡೆಲ್ಲಿ ಸರ್ಕಾರದವರು ಸುಪ್ರೀಂ ಕೋರ್ಟಿನ ಮೊರೆ ಹೋಗಿದ್ರು. ಸುಪ್ರೀಂ ಕೋರ್ಟ್ ಅವರು ಅವರ ಫೇವರ್ ಅಲ್ಲಿ ಡಿಸಿಷನ್ ಕೂಡ ಹೇಳಿದ್ರು. ಸುಪ್ರೀಂ ಕೋರ್ಟ್ ಅಲ್ಲೂ ಕೂಡ ಹೇಳಿತ್ತು ಎಲ್ ಜಿ ಅವರು ಈ ತರ ಇಂಟರ್ಫಿಯರ್ ಆಗಬಾರ್ದು, ಯಾಕಂದ್ರೆ ಅಲ್ಲಿ ಅಧಿಕಾರ ಅಲ್ಲಿ ಎಲೆಕ್ಟ್ ಆಗಿರುವಂತಹ ಪಕ್ಷದ ಕೈಯಲ್ಲಿದೆ ಅಂತ. ಆದ್ರೆ ಇಷ್ಟೆಲ್ಲ ಹೇಳಿದ್ರು ಕೂಡ ಸೆಂಟ್ರಲ್ ಗೌರ್ಮೆಂಟ್ ಅವರು ಏನ್ ಮಾಡಿದ್ರು ಅಂದ್ರೆ, ಅವರು ಹೊಸ ಕಾನೂನನ್ನ ತಂದ್ರು ಡೆಲ್ಲಿ ಸರ್ಕಾರದ ಪವರ್ ಅನ್ನ ಕಿತ್ಕೊಳ್ಳೋದಕ್ಕೆ. G N C T D, government of national capital territory of Delhi amendment of two thousand twenty three. ಇದನ್ನೆಲ್ಲ ಯೂಸ್ ಮಾಡಿ ಮೋದಿ ಸರ್ಕಾರದವರು ಏನ್ ಮಾಡಿದ್ರು ಅಂತಂದ್ರೆ ಎಲ್ಲ ಪವರ್ ಅನ್ನ ಡೆಲ್ಲಿಯಿಂದ ಕಿತ್ಕೊಂಡ್ಬಿಟ್ಟು ಎಲ್ ಜಿಗೆ ಟ್ರಾನ್ಸ್ಫರ್ ಮಾಡಿದ್ರು.
ನಾವು ಹಾಸ್ಪಿಟಲ್ಸ್ ನ ಕಟ್ಟಿದೀವಿ, ಇರೋ ಹಾಸ್ಪಿಟಲ್ಸ್ ನ ಅಭಿವೃದ್ಧಿ ಮಾಡಿದೀವಿ, ಎಲ್ಲ ಔಷಧಿಗಳು ಸಿಗೋ ಹಾಗೆ ಮಾಡಿದೀವಿ. ಇವರು ಇವ್ರ ಅಧಿಕಾರನ ಬಳಸಿ ಇವರು ಹಸ್ತಕ್ಷೇಪ ಮಾಡಿ ಎಲ್ಲ ಔಷಧಿಗಳನ್ನ ನಿಲ್ಸಿದ್ದಾರೆ. ಹಾಸ್ಪಿಟಲ್ ನಡೀತಿರೋ ಎಲ್ಲಾ ಟೆಸ್ಟು ನಿಲ್ಸಿದ್ದಾರೆ. ಕಳೆದ ಮೂರ್ ತಿಂಗಳಿಂದ ಹಾಸ್ಪಿಟಲ್ ಯಾವುದೇ ಟೆಸ್ಟು ನಡೆದಿಲ್ಲ. ಇವ್ರು ಎಂತ ಮೋಸಗಾರರು ಅಂದ್ರೆ ಹಾಸ್ಪಿಟ್ಲ್ಗೆ ಹೋಗ್ಬೇಕಾಗಿರೋ ಪೇಮೆಂಟ್ ನ ಕೂಡ ನಿಲ್ಸಿದ್ದಾರೆ ಇವರು. ಒಂದೇ ದಿನ ಆರ್ಡರ್ನ ಪಾಸ್ ಮಾಡಿ ಎಲ್ಲಾ ಸರ್ಕಾರಿ ಆಸ್ಪತ್ರೆಯಲ್ಲಿರೋ ಡೇಟಾ ಎಂಟ್ರಿ ಆಪರೇಟರ್ಸ್ ನ ತೆಗ್ದಾಕಿದ್ದಾರೆ ಇವರು. ಇವಾಗ ಹಾಸ್ಪಿಟಲ್ ಅಲ್ಲಿ ರಿಜಿಸ್ಟ್ರೇಷನ್ ಮಾಡಿಸ್ಕೊಳ್ಳೋದಕ್ಕೆ ಯಾರೂ ಇಲ್ಲ. ಅಲ್ಲ, ನೀವು ದೆಹಲಿಲಿರೋ ಎಲ್ಲಾ ಜನರನ್ನು ಸಾಯ್ಸ ಕೊಟ್ಟಿದ್ದೀರಾ ಏನು ಅಂತ.
ಇದನ್ನ ಸ್ವಲ್ಪ ನೀವೇ ಯೋಚನೆ ಮಾಡಿ ಸ್ನೇಹಿತರೆ. ನೀವೇನಾದ್ರೂ ಮೋದಿ ಫ್ಯಾನ್ ಆಗಿದ್ರೆ ಒಂದ್ ಸೆಕೆಂಡಿಗೆ ನೀವು ಅದನ್ನ ನಿಮ್ಮ ತಲೆಯಿಂದ ತೆಗೆದಾಕ್ಬಿಡಿ ಹಾಗೂ ಒಳ್ಳೆ ಮನ್ಸಿಂದ ನಿಮ್ಮನ್ ನೀವೇ ಒಂದ್ಸಲ ಕೇಳಿ. ಪ್ರಧಾನ ಮಂತ್ರಿ ಮೋದಿ ಅವರು ನಿಜವಾಗ್ಲೂ ದೇಶದ ಬಗ್ಗೆ ಚಿಂತೆ ಮಾಡೋದೇ ಆದ್ರೆ, ದೇಶದ ಜನರ ಬಗ್ಗೆ ಯೋಚನೆ ಮಾಡೋದೇ ಆದ್ರೆ ಅವ್ರು ಇಂಥ ಕೆಲ್ಸನ ಮಾಡ್ತಾ ಇದ್ರ? ಇವಾಗ ನಿಮ್ಮಲ್ಲಿ ಕೆಲವೊಬ್ರು ಯೋಚನೆ ಮಾಡ್ಬೋದು, ನಿಜವಾಗ್ಲೂ ಯಾರೋ ಆಪೋಸಿಷನ್ ಪಾರ್ಟಿ ಅವರು ಈ ವಿಡಿಯೋ ಮಾಡೋದಕ್ಕೆ ನನಗೆ ಫಂಡ್ ಮಾಡಿದ್ದಾರೆ ಅಂತ. ಆದ್ರೆ ನಿಜ ಹೇಳ್ತಾ ಇದ್ದೀನಿ, ಯಾವುದೇ ಪೊಲಿಟಿಕಲ್ ಪಾರ್ಟಿ ಅವರು ನನಗೆ ಫಂಡ್ ಮಾಡಿಲ್ಲ. ನಾನು ಈ ವಿಡಿಯೋದಲ್ಲಿ ಏನ್ ತೋರಿಸ್ತಾ ಇದ್ದೀನೋ ಅದು ಈ ದೇಶದ ಸತ್ಯ. ನಿಮಗೆ ನಿಜವಾಗ್ಲೂ ಈ ದೇಶದ ಮೇಲೆ ಪ್ರೀತಿ ಇದ್ರೆ ನೀವು ಈ ವಿಡಿಯೋನ ನೋಡಿದ್ಮೇಲೆ ಖಂಡಿತವಾಗ್ಲೂ ಎಚ್ಚೆತ್ಕೊಳ್ಳೇಬೇಕು. ನ್ಯೂಸ್ ಲಾಂಡ್ರಿಯ ಎರಡು ದಿನದ ಇನ್ವೆಸ್ಟಿಗೇಷನ್ ರಿಪೋರ್ಟ್ ನ ಪ್ರಕಾರ ಇಡಿಯನ್ನ ಕೇವಲ ಬೇರೆ ಪಕ್ಷದ ವಿರುದ್ಧ ಮಾತ್ರ ಯೂಸ್ ಮಾಡ್ತಾ ಇಲ್ಲ, ಜೊತೆಗೆ ದೇಶದ ಕಂಪನಿಯ ವಿರುದ್ಧ ಕೂಡ ಯೂಸ್ ಮಾಡ್ತಾ ಇದ್ದಾರೆ. ಹೆಚ್ಚು ಕಮ್ಮಿ ಇಪ್ಪತ್ಮೂರು ಕಂಪನಿಗಳು ಇಲ್ಲಿವರೆಗೂ ಬಿಜೆಪಿ ಅವರಿಗೆ ಯಾವುದೇ ಫಂಡ್ ಅನ್ನ ಕೊಟ್ಟಿರಲಿಲ್ಲ.
ಅವ್ರ ಮೇಲೆ ಸೆಂಟ್ರಲ್ ಏಜೆನ್ಸಿಯವರು ರೇಡ್ ಮಾಡ್ತಾರೆ ಹಾಗೂ ಒಂದು ಪ್ಯಾಟರ್ನ್ ಹೊರಗೆ ಬರುತ್ತೆ. ರೇಡಿನ ನಂತರ ಕೋಟ್ಯಾಂತರ ರೂಪಾಯಿಯನ್ನ ಬಿಜೆಪಿ ಅವರಿಗೆ ಫಂಡಿಂಗ್ ಮಾಡುತ್ತೆ. ಈ ಕಂಪನಿಗಳು ಬಿಜೆಪಿಗೆ ಮುನ್ನೂರ ಮೂವತ್ತೈದು ಕೋಟಿ ರೂಪಾಯಿಗಳನ್ನ ದೇಣಿಗೆ ನೀಡಿವೆ. ಅದರ ಮೇಲೆ I T ಹಾಗೂ ಇಡಿಗಳು ದಾಳಿ ಮಾಡಿದ್ವು. ಇಲ್ಲಿ ಕಂಪನಿಗಳನ್ನ ಬೆದರಿಸಿ ಅವರ ಹಣವನ್ನ ಎಸ್ಕಾಟ್ ಮಾಡ್ತಾ ಇದ್ದಾರಾ? ಇಲ್ಲಿ ನಮ್ಮ ಎಲೆಕ್ಷನ್ ಫ್ರೀ ಹಾಗೂ ಫೇರ್ ರೀತಿಯಲ್ಲಿ ನಡೀತಾ ಇದೆಯಾ? ಇಲ್ಲಿ ಮೀಡಿಯಾಗಳು ಕೂಡ ಇಂಪಾರ್ಟೆಂಟ್ ರೋಲ್ ಅನ್ನ ಪ್ಲೇ ಮಾಡ್ತವೆ. ಫೇರ್ ಎಲೆಕ್ಷನ್ ಅಂದ್ರೆ ರೂಲಿಂಗ್ ಪಾರ್ಟಿಯ ಪೊಲಿಟಿಷಿಯನ್ ಹಾಗೂ ಅಪೋಸಿಷನ್ ಪಾರ್ಟಿಯ ಪೊಲಿಟಿಷಿಯನ್ಸ್ಗಳು ಇಬ್ರು ಕೂಡ ತನ್ನ ಅಭಿಪ್ರಾಯವನ್ನ ಹೇಳೋದಕ್ಕೆ ಅವಕಾಶ ಕೊಡ್ತಾರೆ. ಇಬ್ರಿಗೂ more or less equal coverage ಸಿಗುತ್ತೆ ಮೀಡಿಯಾಗಳ ಮುಂದೆ. ಆದ್ರೆ ನಮ್ಮ ಮೀಡಿಯಾದವರು ಏನ್ ಮಾಡ್ತಾ ಇದ್ದಾರೆ ಹೇಳಿ? ಹಗ್ಲು ರಾತ್ರಿ ಇಪ್ಪತ್ನಾಲ್ಕು ಗಂಟೆ ಕೇವಲ ಸರ್ಕಾರವನ್ನ ಹೊಗಳುತ್ತಾ ಇರ್ತಾರೆ, ರೂಲಿಂಗ್ ಪಾರ್ಟಿಯನ್ನ ಹೊಗಳುತ್ತಾ ಇರ್ತಾರೆ, ಕೇವಲ ಅವರ ಸುದ್ದಿಯನ್ನ ಮಾತ್ರ ತೋರಿಸ್ತಾ ಇರ್ತಾರೆ.
ದೇಶದಲ್ಲಿರೋ ಎಲ್ಲ ತಾಯಂದ್ರು ಕೂಡ ಅವ್ರ ಮಗ ಪ್ರಧಾನಮಂತ್ರಿ ಮೋದಿ ತರ ಆಗ್ಬೇಕು, ಅವ್ರ ಮಕ್ಕಳು ಎಲ್ರೂನು ನರೇಂದ್ರ ಮೋದಿ ಅವ್ರ ಜೊತೆ ಕೈ ಜೋಡಿಸೋದನ್ನ ಕಾಯ್ತಾ ಇದ್ದಾರೆ. ಮೋದಿಜಿ ಅವ್ರ ಹತ್ರ ಎಲ್ಲದಕ್ಕೂ ಪರಿಹಾರ ಇದೆ.
ಪಿಎಂ ಮೋದಿ ಥರ ಯಾರೂ ಇಲ್ಲ. ಮೋದಿ ಅವರು ನ್ಯೂ ಇಂಡಿಯಾ ಮಾಡಿದ್ದಾರೆ. P M number one.
ನೋಡಿ, ಅಪೋಸಿಷನ್ ಪಾರ್ಟಿಯವರು ಭಾರತ್ ಜೋಡೋ ಯಾತ್ರೆಯನ್ನಾದ್ರೂ ಮಾಡ್ಲಿ ಅಥವಾ ಯಾವ್ದಾದ್ರೂ ಒಳ್ಳೆ ಕೆಲಸನಾದ್ರೂ ಮಾಡ್ಲಿ, ಒಂದು ಕಾಲದಲ್ಲಿ ನಮ್ಮ ದೂರದರ್ಶನ ಚಾನೆಲ್ನಲ್ಲಿ ರೂಲಿಂಗ್ ಪಾರ್ಟಿ ಹಾಗೂ ಅಪೋಸಿಷನ್ ಪಾರ್ಟಿಯ ಪೊಲಿಟಿಷಿಯನ್ಸ್ ನ್ಯೂಸ್ ಚಾನೆಲ್ ಅಲ್ಲಿ ಒಟ್ಟಿಗೆ ಕೂತು ಎಲೆಕ್ಷನ್ ಬಗ್ಗೆ ಡಿಬೇಟ್ ಮಾಡ್ತಾ ಇದ್ರು. ಇಬ್ರಿಗೂ ತನ್ನ ಅಭಿಪ್ರಾಯ ತಿಳಿಸೋದಕ್ಕೆ ಅವಕಾಶ ಇತ್ತು. ಈಗಿನ ಕಾಲದಲ್ಲಿ ದೂರದರ್ಶನ ಇಂಥ ಕೆಲಸ ಮಾಡ್ತಾ ಇದೆಯಾ? ಇವಾಗಂತೂ ಬಿಜೆಪಿಯ ಸ್ಪೋಕ್ ಪರ್ಸನ್ ಮಾತಾಡುವಂತ ಅವಕಾಶನೇ ಇಲ್ಲ. ಯಾಕಂದ್ರೆ ಟಿವಿ ಆಂಕರ್ಸ್ಗಳು ಖುದ್ದಾಗಿ ಬಿಜೆಪಿಯ ಸ್ಪೋಕ್ ಪರ್ಸನ್ ಆಗಿದ್ದಾರೆ. ಜನರ ಪರವಾಗಿ ಸರ್ಕಾರಕ್ಕೆ ಪ್ರಶ್ನೆ ಮಾಡೋದನ್ನ ಬಿಟ್ಟು ಅವರು ಸರ್ಕಾರವನ್ನ ಡಿಫೆಂಡ್ ಮಾಡ್ತಾ ಇದ್ದಾರೆ. ಯಾವ ಲೆವೆಲ್ಗೆ ಡಿಫೆಂಡ್ ಮಾಡ್ತಾ ಇದ್ದಾರೆ ಅಂದ್ರೆ ನಿರುದ್ಯೋಗಕ್ಕೆ ಕಾರಣ ಯುವಕರೇ ಅಂತಾನೂ ಕೂಡ ಅವ್ರು ಹೇಳ್ತಾ ಇದ್ದಾರೆ. ಮತ್ತೆ ಒಂದ್ ವೇಳೆ ನೀವು ಯಾವ್ದಾದ್ರು ಅಪೋಸಿಷನ್ ಪಾರ್ಟಿಯನ್ನ ಎಲೆಕ್ಷನ್ ಅಲ್ಲಿ ಗೆಲ್ಲಿಸ್ಬಿಟ್ರೆ ಇದಕ್ಕೂ ಕೂಡ ಜನರನ್ನೇ ಬೈಯೋದಕ್ಕೆ ಶುರು ಮಾಡ್ತಾರೆ.
ಮತ್ತೆ ಜನರು ಕಾಂಗ್ರೆಸ್ ಪಾರ್ಟಿ ಮತ್ತೆ ಬಿಜೆಪಿನ ತೆಗೆದು ಹಾಕಿದ್ದಾರೆ. ನಾವು ವೋಟ್ ಮಾಡ್ಬೇಕು ಅಂದ್ರೆ ಏನಕ್ ನಾವು ವೋಟ್ ಮಾಡ್ಬೇಕು ಮತ್ತೆ ನಾವು ಯಾವ ವಿಷಯಕ್ಕೋಸ್ಕರ ವೋಟ್ ಮಾಡ್ಬೇಕು ಅಂತ ಯೋಚಿಸ್ಬೇಕು.
ಎನ್ ಡಿ ಟಿವಿ ಕೊನೆಯ ಒಂದು ಚಾನಲ್ ಆಗಿತ್ತು. ಅದು ಜನರ ಪರವಾಗಿ ಸರ್ಕಾರಕ್ಕೆ ಪ್ರಶ್ನೆಯನ್ನ ಮಾಡ್ತಾ ಇತ್ತು. ಅಲ್ಟಿಮೇಟ್ಲಿ ಅದನ್ನು ಕೂಡ ಮೋದಿ ಅವರ ಪರಮ ಮಿತ್ರ ಗೌತಮ್ ಅಡಾನಿ ಅವರು ಖರೀದಿ ಮಾಡಿದ್ರು. ಇತ್ತೀಚೆಗಂತೂ ಟಿವಿ ನ್ಯೂಸ್ ಅನ್ನ ಶಾಶ್ವತವಾಗಿ ಅಂತ್ಯ ಸಂಸ್ಕಾರವನ್ನ ಮಾಡ್ಬಿಟ್ಟಿದ್ದಾರೆ. ಗೌರ್ಮೆಂಟ್ ಅವರು ಅಡ್ವರ್ಟೈಸ್ಮೆಂಟಿನ ಹೆಸರಿಗೆ ಈ ಟಿವಿ ಚಾನಲ್ ಅವರಿಗೆ ಸಾಕಷ್ಟು ಹಣವನ್ನ ಕೊಡ್ತಾ ಇದ್ದಾರೆ. ಹಾಗಾಗಿ ಈ ಟಿವಿ ಚಾನಲ್ ಅವರು ಜನರ ಬಾಯನ್ನೇ ಮುಚ್ಚುವಂತಹ ಕೆಲಸವನ್ನ ಮಾಡ್ತಾ ಇದೆ. ಒಂದ್ ವೇಳೆ ನಿಜವಾದ ಮಾಹಿತಿ ನಿಮ್ಮನ್ನ ತಲುಪಲೇ ಇಲ್ಲ ಅಂತಂದ್ರೆ ನೀವು ಫ್ರೀ ಹಾಗೂ ಫೇರ್ ರೀತಿಯಲ್ಲಿ ಯಾರಿಗೆ ವೋಟ್ ಮಾಡಬೇಕು ಅಂತ ಡಿಸೈಡ್ ಮಾಡೋದಕ್ಕೆ ಸಾಧ್ಯನಾ? ಎಪ್ಪತ್ತೇಳು ದಿನದವರೆಗೂ ಮಣಿಪುರ ಸುಡ್ತಾ ಇತ್ತು. ಆದ್ರೆ ಟಿವಿ ಚಾನಲ್ ಅಲ್ಲಿ ಯಾವುದೇ ಸ್ಪೆಷಲ್ ರಿಪೋರ್ಟ್ ಬರಲಿಲ್ಲ. ರೀಸೆಂಟ್ ಆಗಿ ಸಿಎಜಿ ಅವರು ಹನ್ನೆರಡು ರಿಪೋರ್ಟ್ ಅನ್ನ ಬಿಟ್ಟಿದ್ರು. ಅದರಲ್ಲಿ ತುಂಬಾನೇ ಇರ್ರೆಗ್ಯುಲಾರಿಟಿ ಹಾಗೂ ಕರಪ್ಷನ್ ಇನ್ಸಿಡೆಂಟ್ಗಳು ನೋಡೋದಕ್ಕೆ ನಮಗೆ ಸಾಕಷ್ಟು ಸಿಕ್ಕಿದ್ವು. ಅದು ಸರ್ಕಾರಿ ಡಿಪಾರ್ಟ್ಮೆಂಟ್ ಹಾಗೂ ಮಿನಿಸ್ಟರ್ಸ್ಗಳಲ್ಲಿ. ಆಯುಷ್ಮಾನ್ ಭಾರತ್ ಅಲ್ಲಿ ಒಂಬತ್ತು ಲಕ್ಷ ಜನ ಕೇವಲ ಮೂರು ಮೊಬೈಲ್ ನಂಬರ್ಗಳನ್ನ ಯೂಸ್ ಮಾಡ್ತಾ ಇದ್ರು. ಈಗಾಗಲೇ ಸತ್ತಿದ್ದಾರೆ ಎಂದು ಘೋಷಿಸಲಾದ ಮೂರ್ ಸಾವಿರದ ನಾನೂರು ರೋಗಿಗಳ ಚಿಕಿತ್ಸೆಗಾಗಿ ಕೋಟಿ ರೂಪಾಯಿಗಳನ್ನ ಖರ್ಚು ಮಾಡಲಾಗಿದೆ. ಸಿಎಜಿ ಆಫೀಸರ್ಸ್ ಇಂದ ಈ ರಿಪೋರ್ಟ್ ಬಂದಾಗ ಸಿಎಜಿ ಆಫೀಸರ್ಸ್ಗಳನ್ನ ಸರ್ಕಾರ ಟ್ರಾನ್ಸ್ಫರ್ ಮಾಡ್ಬಿಡುತ್ತೆ. ನೀವು ಈ ನ್ಯೂಸ್ ಅನ್ನ ಟಿವಿ ಚಾನೆಲ್ಗಳಲ್ಲಿ ಕೇಳಿದೀರಾ? ಕೇಳಕ್ ಸಾಧ್ಯನೇ ಇಲ್ಲ. ಹೇಗ್ ತಾನೇ ಕೇಳಕ್ಕಾಗುತ್ತೆ ಹೇಳಿ? ನೋಡಿ, ಜನರು ಇನ್ನೊಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಅನ್ನ ಮಾಡಿರ್ತಾರೆ. ಪ್ರಜಾಪ್ರಭುತ್ವವನ್ನ ಬಹುಸಂಖ್ಯೆ ಜನರೊಂದಿಗೆ ಅವರು ಗೊಂದಲಗೊಳಿಸ್ತಿರ್ತಾರೆ. ಇಮ್ಯಾಜಿನ್ ಮಾಡ್ಕೊಳ್ಳಿ, ನೀವು ಐದು ಜನರೊಂದಿಗೆ ಒಂದು ಕಾರಲ್ಲಿ ಟ್ರಾವೆಲ್ ಮಾಡ್ತಾ ಇರ್ತೀರಾ. ಅದರಲ್ಲಿ ಒಬ್ಬ ಹೇಳ್ತಾನೆ, ನಾನು ಇವಾಗ ಮ್ಯೂಸಿಕ್ ಕೇಳಿಸ್ಕೋಬೇಕು ಅಂತ, ಅದಕ್ಕೆ ಲೌಡ್ ಮ್ಯೂಸಿಕ್ ಅನ್ನ ಹಾಕಿ ಅಂತ ಹೇಳ್ತಾನೆ. ಅವನು ಅವನ ಫ್ರೆಂಡ್ ಹಾಗೂ ಡ್ರೈವರ್ ಅನ್ನ ಕನ್ವಿನ್ಸ್ ಮಾಡ್ತಾನೆ, ಲೌಡ್ ಮ್ಯೂಸಿಕ್ ಅನ್ನ ಹಾಕ್ಬೇಕು ಕಾರಲ್ಲಿ ಅಂತ.
ಆದ್ರೆ ಕಾರಲ್ಲಿ ನಿಮ್ಮ ತಂದೆ ಕೂಡ ಇರ್ತಾರೆ, ಅವರು ಹಾರ್ಟ್ ಪೇಷಂಟ್ ಆಗಿರ್ತಾರೆ. ಅದಕ್ಕೆ ನೀವ್ ಹೇಳ್ತೀರಾ ಬೇಡ ಲೌಡ್ ಮ್ಯೂಸಿಕ್ ಹಾಕ್ಬಾರ್ದು ಅಂತ. ಅದಕ್ಕೆ ಆ ವ್ಯಕ್ತಿ ಹೇಳ್ತಾನೆ ಸರಿ ಡೆಮೋಕ್ರಸಿ ಇರೋದಲ್ವಾ ವೋಟ್ ಹಾಕೋಣ ಅಂತ. ಸೊ ಮೂರ್ ಜನ ವೋಟ್ ಮಾಡ್ತಾರೆ ಲೌಡ್ ಮ್ಯೂಸಿಕ್ ಬೇಕು ಅಂತ ಹೇಳಿ. ಆದ್ರೆ ಮಗ ಹಾಗೂ ತಂದೆ ಹೇಳ್ತಾರೆ ಲೌಡ್ ಮ್ಯೂಸಿಕ್ ಬೇಡ ಅಂತ ಹೇಳಿ. ಮೂರ್ ಜನ ಮೆಜಾರಿಟಿಯಲ್ಲಿ ಲೌಡ್ ಮ್ಯೂಸಿಕ್ ಬೇಕು ಅಂತ ಹೇಳಿ ವೋಟ್ ಹಾಕಿದ್ದಾರೆ. ಸೊ ಡೆಮೋಕ್ರಸಿ ಅಲ್ವಾ, ಅದಕ್ಕೆ ಕಾರಲ್ಲಿ ಲೌಡ್ ಮ್ಯೂಸಿಕ್ ಸ್ಟಾರ್ಟ್ ಆಗುತ್ತೆ. ಅಂದ್ರೆ ಇದೇನಾ ನಿಜವಾದ ಡೆಮೋಕ್ರಸಿ ಅಂತಂದ್ರೆ? ಅಲ್ಲ, ಇದು ಸ್ಟುಪಿಡಿಟಿ. ಇದನ್ನ ನಾನು ರಿಯಲ್ ಲೈಫಲ್ಲಿ ಸ್ಮಾಲ್ ಆಗಿ ಒಂದು ಎಕ್ಸಾಂಪಲ್ ಕೊಡ್ಲಾ? ಹಾಗಾದ್ರೆ ಗುಡ್ಗಾವಿನ ಈ ಸೊಸೈಟಿಯಲ್ಲಿ ನಡೆದಿರೋ ಸರ್ಕ್ಯುಲರ್ ಅನ್ನ ನೋಡಿ. ಪ್ರಿಯ ನಿವಾಸಿಗಳೇ, ಮ್ಯಾನೇಜ್ಮೆಂಟ್ನ ಪ್ರಕಾರ ನಮ್ಮ ಸಮಾಜದ ಒಳಗಡೆ ದ್ವಿಚಕ್ರ ವಾಹನಗಳಿಗೆ ಅನುಮತಿ ಇಲ್ಲ ಎಂದು ನಿಮಗೆ ತಿಳಿಸಲು ಇಷ್ಟಪಡುತ್ತೇನೆ. ಅಂದ್ರೆ ಸೊಸೈಟಿಯ ಒಳಗಡೆ ವಾಹನಗಳು ಹೋಗ್ತವೆ, ಆದ್ರೆ ದ್ವಿಚಕ್ರ ವಾಹನಗಳು ಮೋಟಾರ್ ಸೈಕಲ್ ಹೋಗೋ ಹಾಗಿಲ್ಲ. ಡಿಸ್ಕ್ರಿಮಿನೇಷನ್ ಹೇಗಿದೆ ಅಂತ ನೀವೇ ನೋಡಿ. ನೋಡಿ, ಆರ್ ಡಬ್ಲ್ಯೂ ಒ ಅನ್ನುವಂತಹ ಮ್ಯಾನೇಜ್ಮೆಂಟ್ ಏನಿದೆಯೋ ಅವರನ್ನ ಜನರೇ ತಾನೇ ಎಲೆಕ್ಟ್ ಮಾಡಿರೋದು. ನೋಡಿ, ನಿಮಗೆ ಈ ರೂಲ್ ಇಷ್ಟ ಆಗಿಲ್ಲ ಅಂದ್ರೂ ಕೂಡ ನೀವು ಸುಮ್ಮನೆ ಕೂರ್ಬೇಕು. ಯಾಕಂದ್ರೆ ಮೆಜಾರಿಟಿ ಅವರ ಮೇಲ್ಗೈ ಇಲ್ಲಿ ಜಾಸ್ತಿ ಇದೆ, ಅವರೇ ಆರ್ ಡಬ್ಲ್ಯೂ ಅವರನ್ನ ಎಲೆಕ್ಟ್ ಮಾಡಿರೋದು. ನೋಡಿ, ಯಾರೆಲ್ಲ ಡೆಮೋಕ್ರಟಿ ಹಾಗೂ ಮೆಜಾರಿಟಿ ಅನ್ನೋದನ್ನ ಕನ್ಫ್ಯೂಸ್ ಮಾಡ್ಕೊಂಡು ಕೂತ್ಕೊಂಡಿದ್ದೀರೋ ಅವರ ಯೋಚನೆ ಇದೇ ಆಗಿರುತ್ತೆ. ನೋಡಿ, ಇದೊಂದೇ ಸೊಸೈಟಿ ಅಲ್ಲ, ಈ ತರ ಸೊಸೈಟಿ ನಮ್ಮ ದೇಶದಲ್ಲಿ ಸಾಕಷ್ಟು ನೋಡೋದಕ್ಕೆ ಸಿಗುತ್ತೆ. ಇಂಥ ಕೆಟ್ಟ ರೂಲ್ಸ್ ಗಳನ್ನ ಮಾಡ್ಕೊಂಡಿದ್ದಾವೆ ಅವು. ಎರಡ್ ಸಾವಿರದ ಹತ್ತೊಂಬತ್ತರ ಈ ಆರ್ಟಿಕಲ್ ಅನ್ನ ನೋಡಿ. ಒಬ್ರು ಬ್ಯಾಂಕ್ ಎಂಪ್ಲಾಯಿ ಹೇಳ್ತಾರೆ ಅವರ ಸಿಸ್ಟರ್ಗೆ ಯಾವುದೇ ಅಪಾರ್ಟ್ಮೆಂಟ್ ಅಲ್ಲಿ ರೆಂಟಿಗೆ ಸಿಕ್ಕೇ ಇಲ್ಲ ಅಂತ ಹೇಳಿ. ಯಾಕಂದ್ರೆ ತುಂಬಾ ಆರ್ ಡಬ್ಲ್ಯೂ ಎಸ್ ಗಳು ಅವರನ್ನ ಬ್ಲಾಕ್ ಮಾಡಿದ್ವು. ಯಾಕೆ ಅಂತಂದ್ರೆ ಅವರು ಕೇವಲ ಏರ್ ಹಾಸ್ಟಿಸ್ ಆಗಿದ್ರು. ಅದಕ್ಕೆ ಕೆಲವು ಸೊಸೈಟೀಸ್ ಗಳು ಹೇಳ್ತವೆ ನಾವು ಏರ್ ಹಾಸ್ಟಿಸ್ ಗಳಿಗೆ ಅಪಾರ್ಟ್ಮೆಂಟ್ ಅಲ್ಲಿ ರೆಂಟ್ ಕೊಡಲ್ಲ, ಯಾಕೆ ಅಂತಂದ್ರೆ ಅವರಿಗೆ ಟೈಮ್ ಸೆನ್ಸ್ ಅನ್ನೋದು ಸ್ವಲ್ಪ ಆಡಿರುತ್ತೆ. ನೋಡಿ, ಒಂದೊಂದ್ಸಲ ಆರ್ ಡಬ್ಲ್ಯೂ ಎ ಅವರು ಅವ್ರಿಗೆ ಇಷ್ಟ ಬಂದಂತೆ ರೂಲ್ಸ್ ಮಾಡ್ತಾರೆ. ಎಕ್ಸಾಂಪಲ್, ನೋಯ್ಡಾದ ಸೊಸೈಟಿಯಲ್ಲಿ ಎಂಟ್ರಿ ಹಾಗೂ ಎಕ್ಸಿಟ್ ಗೆ ಫೀಸ್ ಮಾಡಿದ್ದಾರೆ. ನೋಡಿ, ನೀವು ನಮ್ಮ ಸೊಸೈಟಿಯಲ್ಲಿ ಅಪಾರ್ಟ್ಮೆಂಟ್ ಅನ್ನ ರೆಂಟಿಗೆ ತಗೋಬೇಕು ಅಂತಂದ್ರೆ ನೀವು ಎಂಟ್ರಿ ಫೀಸ್ ಕೊಡ್ಬೇಕಾಗುತ್ತೆ ಅಂತ. ಮತ್ತೆ ನೀವು ರೆಂಟ್ ಅನ್ನ ಲ್ಯಾಂಡ್ ಲಾರ್ಡ್ಗೆ ಏನ್ ಪೇ ಮಾಡ್ತಾ ಇದ್ದೀರೋ ಅದನ್ನ ಹಾಗೆ ಮಾಡಬೇಕು. ಒಂದ್ ವೇಳೆ ಸೊಸೈಟಿನ ಬಿಟ್ಟು ಹೋಗ್ತಾ ಇದ್ದೀನಿ ಅಂತಂದ್ರೆ ಎಕ್ಸಿಟ್ ಫೀಸ್ ನ ಕೂಡ ಕಟ್ಬೇಕು ನೀವು. ದೇಶದಲ್ಲಿ ಅತಿ ಹೆಚ್ಚು ಮೆಜಾರಿಟಿ ಏನ್ ನೋಡೋದಕ್ಕೆ ಸಿಗುತ್ತೋ ಅದರಲ್ಲಿ ಆರ್ ಡಬ್ಲ್ಯೂ ಎ ಕೂಡ ಬೆಸ್ಟ್ ಎಕ್ಸಾಂಪಲ್ ನಿಮಗೆ. ಸ್ವಲ್ಪ ಜನ ಪೊಲಿಟಿಷಿಯನ್ಸ್ ಹಾಗೂ ಸರ್ಕಾರದ ಬಗ್ಗೆ ಏನೇನೋ ಅನ್ಕೊಂಡಿರ್ತಾರೆ. ಒಂದ್ಸಲ ನಾವು ಪೊಲಿಟಿಷಿಯನ್ಸ್ ಗಳನ್ನ ಎಲೆಕ್ಟ್ ಮಾಡಿ ಅವ್ರು ಏನಾದ್ರೂ ಅಧಿಕಾರಕ್ಕೆ ಬಂದ್ಬಿಟ್ರೆ ಅವ್ರಿಗೆ ಏನ್ ಬೇಕೋ ಆತರ ರೂಲ್ಸ್ ನ ಮಾಡ್ಬೋದು. ನಮ್ಮ ಕಾನ್ಸ್ಟಿಟ್ಯೂಷನ್ ಪೇಪರ್ ಅಲ್ಲಿ ನಾಲ್ಕು ಪದಗಳನ್ನ ಕ್ಲಿಯರ್ ಆಗಿ ಬರ್ದಿದ್ದಾರೆ: liberty, equality, fraternity and justice. ಈ ನಾಲ್ಕು ಶಬ್ದಗಳು ಡೆಮೋಕ್ರಸಿಯ ಕಾರ್ನರ್ ಸ್ಟೋನ್ ಆಗಿದೆ. ಇನ್ಫ್ಯಾಕ್ಟ್ ಡಾಕ್ಟರ್ ಅಂಬೇಡ್ಕರ್ ಅವರು ಒಂದ್ ಸ್ಟೆಪ್ ಮುಂದೆ ಕೂಡ ಹೇಳಿದ್ರು. ಅವ್ರು ಹೇಳಿದ್ರು ಈ ನಾಲ್ಕು ಶಬ್ದಗಳು ಜೀವನದ ಪ್ರಿನ್ಸಿಪಲ್ಗಳು. ನೋಡಿ, ಮೆಜಾರಿಟಿ ವೋಟ್ ಅಂತಂದ್ರೆ ನೀವು ಬೇರೆಯವರ ರೂಲ್ಸ್ ಅನ್ನ ಕಿತ್ಕೊಳ್ಳೋದು ಅಥವಾ ನಿಮಗೆ ಏನ್ ಇಷ್ಟನೋ ಆತರ ರೂಲ್ಸ್ ಮಾಡೋದು ಅಂತ ಖಂಡಿತ ಅಲ್ವೇ ಅಲ್ಲ. ಇದೇ ಕಾರಣಕ್ಕೆ ನಾವು ಹೇಳ್ಬೋದು ಗೌರ್ಮೆಂಟ್ ಅವರು ತಗೊಂಡಿರುವಂತಹ ಒಂದು ನಿರ್ಧಾರವನ್ನ ನಾವು ಡೆಮೋಕ್ರಸಿಯ ವಿರುದ್ಧ ಅಂತ ಕೂಡ ಹೇಳ್ಬೋದು. ಸುಪ್ರೀಂ ಕೋರ್ಟ್ನ ಭಾಷೆಯಲ್ಲಿ ಅವು ಅಸಂವಿಧಾನಿಕವಾಗಿದೆ. ಕೆಲವು ದಿನಗಳ ಹಿಂದೆ ಸುಪ್ರೀಂ ಕೋರ್ಟ್ ಅವರು ಎಲೆಕ್ಟೋರಲ್ ಬಾಂಡ್ ಸ್ಕೀಮ್ ಅನ್ನ ಸ್ಟ್ರೈಕ್ ಡೌನ್ ಮಾಡಿತ್ತು, ಯಾಕೆ ಅಂದ್ರೆ ಅನ್ಕಾನ್ಸ್ಟಿಟ್ಯೂಷನಲ್ ಅಂತ ಹೇಳಿ. ಕೋರ್ಟ್ ಅವರು ಹೇಳ್ತಾರೆ ಈ ಸರ್ಕಾರ ಆರ್ಬಿಟರಿ ರೂಲ್ ಅನ್ನ ಮಾಡಿತ್ತು. ಈ ಎಲೆಕ್ಟೋರಲ್ ಬಾಂಡ್ ಏನಕ್ಕೆ ಅನ್ಕಾನ್ಸ್ಟಿಟ್ಯೂಷನಲ್ ಆಗಿತ್ತು ಹಾಗೂ ಜನರ ವಿರುದ್ಧವಾಗಿತ್ತು ಅಂತ ಹೇಳಿ ನಾನು ಸಾಕಷ್ಟು ವಿಡಿಯೋದಲ್ಲಿ ಹೇಳಿದ್ದೀನಿ. ಅನ್ಫಾರ್ಚುನೇಟ್ಲಿ ಸುಪ್ರೀಂ ಕೋರ್ಟ್ ಅವರು ಸ್ವಲ್ಪ ಲೇಟ್ ಆಗಿ ತನ್ನ ತನಿಖೆಯನ್ನ ಮಾಡಿದ್ವು. ಆದ್ರೂ ಕೂಡ ಸರಿಯಾದ ನಿರ್ಧಾರವನ್ನ ತಗೊಂಡ್ರು ಡೆಮೋಕ್ರಸಿ ಹಾಗೂ ಜನರ ಪರವಾಗಿ. ನೋಡಿ, ಸರ್ಕಾರವನ್ನ ಅಕೌಂಟೇಬಲ್ ಅಂತ ಹೇಳೋದು ಕೇವಲ ಸುಪ್ರೀಂ ಕೋರ್ಟಿನ ಕೆಲಸ ಮಾತ್ರವಲ್ಲ. ಆದ್ರೆ ನಿಜವಾದ ಡೆಮೋಕ್ರಸಿಯಲ್ಲಿ ಈ ಕೆಲಸ ಅಪೋಸಿಷನ್ ಪಾರ್ಟಿದು ಹೌದು, ಮೀಡಿಯಾದವ್ರದ್ದು ಹೌದು, ಸಿವಿಲ್ ಸೊಸೈಟಿ ಅವ್ರದ್ದು ಹೌದು, ಹಾಗೆ ಜನರದ್ದು ಕೂಡ ಹೌದು. ಹಾಗೆ ಇದೇ ರೀಸನ್ಗೆ ಆರ್ ಟಿ I ಅಂತಹ ಮೆಕಾನಿಸಮ್ಸ್ ಕೂಡ ಎಕ್ಸಿಸ್ಟ್ ಮಾಡ್ತಾರೆ. ರೈಟ್ ಟು ಇನ್ಫಾರ್ಮೇಶನ್ ಆಕ್ಟ್, ಇದರಲ್ಲಿ ನಮಗೆ ಡೇಟಾ ಸಿಗುತ್ತೆ ಸರ್ಕಾರದ ವಿರುದ್ಧ. ಸೇಮ್ ರೀಸನ್ಗೆ ಮೀಡಿಯಾದವ್ರನ್ನ ಫೋರ್ತ್ ಪಿಲ್ಲರ್ ಅಂತ ಕೂಡ ಕರೀತಾರೆ, ಯಾಕಂದ್ರೆ ಗೌರ್ಮೆಂಟ್ ಅವ್ರನ್ನ ಅಕೌಂಟಬಲ್ ಅಂತ ಹೇಳಿ ತೋರಿಸ್ತಾರೆ ಅವರು. ಆದ್ರೆ ಇತ್ತೀಚಿನ ದಿನದಲ್ಲಿ ಏನಾಗಿದೆ, ಟಿಲ್ ಡೇಟ್ ಪ್ರಧಾನಮಂತ್ರಿ ಮೋದಿ ಅವರು ಝೀರೋ ಪ್ರೆಸ್ ಕಾನ್ಫರೆನ್ಸ್ ಅನ್ನ ಮಾಡಿದ್ದಾರೆ, ಹಾಗೆ ಕಡಿಮೆ ಅನ್ಸ್ಕ್ರಿಪ್ಟೆಡ್ ಕ್ವಶನ್ ಅನ್ನ ಕೇಳಿದ್ದಾರೆ. ಅಕೌಂಟಬಿಲಿಟಿ ಅಂತೂ ತುಂಬಾನೇ ಝೀರೋ ಇದೆ. ಪ್ರೆಸ್ ಕಾನ್ಫರೆನ್ಸ್ ಅನ್ನ ಬಿಡಿ, ಒಂದೇ ಒಂದು ಅನ್ಸ್ಕ್ರಿಪ್ಟೆಡ್ ಕ್ವಶನ್ಗೆ ಆನ್ಸರ್ ಮಾಡೋದಕ್ಕೂ ಧೈರ್ಯ ಇಲ್ಲ ಅವರಿಗೆ. ಮನಮೋಹನ್ ಸಿಂಗ್ ಅವರು ಪ್ರಧಾನಮಂತ್ರಿ ಆದಾಗ ನೂರ ಎಪ್ಪತ್ತು ಪ್ರೆಸ್ ಕಾನ್ಫರೆನ್ಸ್ ಅನ್ನ ಮಾಡಿದ್ರು, ಮೀಡಿಯಾದವರನ್ನ ಅಡ್ರೆಸ್ ಮಾಡಿದ್ರು ಅವರು ತುಂಬಾ ಚೆನ್ನಾಗಿ. ನಮ್ಮ ದೇಶದಲ್ಲಿ ಕೊನೆಯ ಬಾರಿ ಒಂದು ಪ್ರೆಸ್ ಕಾನ್ಫರೆನ್ಸ್ ಅನ್ನ ಮಾಡಿದ್ರು ಪ್ರಧಾನಮಂತ್ರಿ ಅವರಿಗೆ. ಆ ಪ್ರೆಸ್ ಕಾನ್ಫರೆನ್ಸ್ ಆಗಿ ಹತ್ತು ವರ್ಷಕ್ಕಿಂತ ಜಾಸ್ತಿ ಆಗೋಗಿದೆ. ಆ ಕೊನೆಯ ಪ್ರೆಸ್ ಕಾನ್ಫರೆನ್ಸ್ ಅಲ್ಲಿ ಸಿಕ್ಸ್ಟಿ ಟೂ ಅನ್ಸ್ಕ್ರಿಪ್ಟೆಡ್ ಕ್ವಶನ್ ಅನ್ನ ಕೇಳಿದ್ರು ಪ್ರಧಾನಮಂತ್ರಿ ಮನಮೋಹನ್ ಸಿಂಗ್ ಅವರಿಗೆ, ಹಾಗೂ ನೂರಕ್ಕೂ ಹೆಚ್ಚು ಜರ್ನಲಿಸ್ಟ್ಗಳು ಅಲ್ಲಿದ್ರು. ಒಂದು ನಿಜವಾದ ಡೆಮೋಕ್ರಸಿಯಲ್ಲಿ ಇದೇ ಅಕೌಂಟಬಿಲಿಟಿ, ಇದರಿಂದನೇ ಜನರಿಗೆ ತನ್ನ ಧ್ವನಿಯನ್ನ ಎತ್ತೋದಕ್ಕೆ ಅವರಿಗೊಂದು ರೈಟ್ ಸಿಗುತ್ತೆ. ನೋಡಿ, ನಮ್ಮ ದೇಶದಲ್ಲಿ ಎಲೆಕ್ಟ್ ಮಾಡಿರುವಂತಹ ಮ್ಯಾನೇಜರ್ಸ್ಗಳು ಆರ್ ಟಿ ಐ ಮುಂದೆ ಅಕೌಂಟಬಿಲಿಟಿಯನ್ನ ಮೇಂಟೈನ್ ಮಾಡೋದಕ್ಕೆ ಇಂಟ್ರೆಸ್ಟ್ ಇಲ್ಲ ಅಂತಂದ್ರೆ, ಮೀಡಿಯಾ ಮುಂದೆ ಇಂಟ್ರೆಸ್ಟ್ ಇಲ್ಲ ಅಂತಂದ್ರೆ, ಅವರು ಜನರ ಮುಂದೆ ಅಂತೂ ಅಕೌಂಟಬಿಲಿಟಿಯನ್ನ ಕೊಡ್ಲೇಬೇಕಾಗುತ್ತೆ. ಇದರ ಒಂದು ಬೆಸ್ಟ್ ಎಕ್ಸಾಂಪಲ್ ನಮಗೆ ಯು ಪಿ ಅಲ್ಲಿ ಇತ್ತೀಚೆಗಷ್ಟೇ ನೋಡೋದಕ್ಕೊಂದು ಸಿಕ್ಕಿದೆ. ಯು ಪಿ ಸರ್ಕಾರದವರು ಒಂದು ವಿಚಿತ್ರವಾದಂತಹ ಅನ್ಡೆಮೋಕ್ರೆಟಿಕ್ ರೂಲ್ಸ್ ಅನ್ನ ಮಾಡಿದ್ದಾರೆ. ಅವ್ರು ಹೇಳಿದ್ರು ಕೋಚಿಂಗ್ ಸೆಂಟರ್ಸ್ ಗಳಿಗೆ ಒಂದು ಗೈಡ್ ಲೈನ್ ಇದೆ, ಅವರು ಹೆಣ್ಮಕ್ಳಿಗೆ ಕ್ಲಾಸಸ್ ರಾತ್ರಿ ಎಂಟು ಗಂಟೆ ಮೇಲೆ ತಗೊಳ್ಳೋ ಹಾಗಿಲ್ಲ, ಒಂದ್ ವೇಳೆ ತಗೊಂಡ್ರೆ ಅವ್ರ ವಿರುದ್ಧ ಕೇಸನ್ನ ಹಾಕಲಾಗುವುದು ಅಂತ. ಇದ್ರ ಬಗ್ಗೆ ನಾವು ಸರ್ಕಾರದವ್ರನ್ನ ಕೇಳಿದ್ರೆ ಅವ್ರು ಏನ್ ಜಸ್ಟಿಫಿಕೇಶನ್ ಕೊಟ್ರು, ಇದನ್ನ ಹೆಣ್ಮಕ್ಳ ಸೇಫ್ಟಿಗೋಸ್ಕರ ಮಾಡಿದ್ದು ಅಂದ್ರು. ಆದ್ರೆ ಇದ್ರಲ್ಲಿ ಯಾವ್ದಾದ್ರು ಸೆನ್ಸ್ ಇದೆಯಾ? ಹೆಣ್ಮಕ್ಳಿಗೆ ಯಾರಿಂದ ಅಪಾಯ ಇದೆಯೋ ಅವರನ್ನ ಕಂಟ್ರೋಲ್ ಮಾಡೋದನ್ನ ಬಿಟ್ಟು ಹೆಣ್ಮಕ್ಳನ್ನ ನೀವು ಪಿಂಜರದೊಳಗಿಡ್ತಾ ಇದ್ದೀರಾ. ತುಂಬಾ ಜನ ಸೋಷಿಯಲ್ ಆಕ್ಟಿವಿಸ್ಟ್ ಅಂದ್ರೆ ಮಾಲಾ ಭಂಡಾರಿ ಅವರು ಇದ್ರ ಅಗೇನ್ಸ್ಟ್ ಹೋದ್ರು, ಅದರ ವಿರುದ್ಧ ಪ್ರೊಟೆಸ್ಟ್ ಮಾಡಿದ್ರು. ಹಾಗೂ ಪ್ರೊಟೆಸ್ಟ್ ನ ನಂತರ ಯು ಪಿ ಗೌರ್ಮೆಂಟ್ ಅವರು ಈ ರೂಲ್ಸ್ ಅನ್ನ ವಾಪಸ್ ಕೂಡ ತಗೊಂಡ್ರು. ಈ ಚಿಕ್ಕ ಇನ್ಸಿಡೆಂಟ್ ನಮಗೆಲ್ಲರಿಗೂ ತೋರಿಸುತ್ತೆ ಜನರಿಗೆ ಎಷ್ಟು ಪವರ್ ಇದೆ ಈ ಡೆಮೋಕ್ರಸಿಯಲ್ಲಿ. ಆದ್ರೆ ಒಂದ್ ವೇಳೆ ಜನರಿಂದ ಪ್ರೊಟೆಸ್ಟ್ ಮಾಡುವಂತಹ ಅಧಿಕಾರವನ್ನೇ ಕಿತ್ಕೊಂಡ್ಬಿಟ್ರೆ, ಇತ್ತೀಚೆಗಷ್ಟೇ ರೈತರು ಪ್ರೊಟೆಸ್ಟ್ ಮಾಡೋದಕ್ಕೋಸ್ಕರ ರಸ್ತೆಗೆ ಬಂದಾಗ ಗೌರ್ಮೆಂಟ್ ಅವರು ಮೊಳೆಯ ಮೂಲಕ ಅವರನ್ನ ಸ್ವಾಗತ ಮಾಡಿದ್ರು. ಕೆಲವೊಂದ್ ಕಡೆ ರಸ್ತೆಯನ್ನ ಅಗದ್ರು, ಆ ರಸ್ತೆಯನ್ನ ಬ್ಲಾಕ್ ಮಾಡೋದಕ್ಕೋಸ್ಕರ. ನಂತರ ರೈತರ ಮೇಲೆ ರಬ್ಬರ್ ಬುಲೆಟ್ ಅನ್ನ ಹಾಕಿದ್ರು, ಟಿಯರ್ ಗ್ಯಾಸ್ ಅನ್ನ ಹಾಕಿದ್ರು, ಅದು ಕೂಡ ಡ್ರೋನ್ ಅನ್ನ ಯೂಸ್ ಮಾಡಿ. ನೋಡೋದಕ್ಕೊಂಥರ ವಾರ್ ಝೋನ್ ತರ ಇತ್ತು. ಬಾರ್ಡರ್ ಕ್ರಾಸಿಂಗ್ ನ ಫೋಟೋಸ್ ಇತ್ತಲ್ವಾ, ಅದನ್ನ ನೋಡಿದ್ರೆ ಅನ್ನಿಸ್ತಾ ಇತ್ತು ಇಂಡಿಯಾ ಚೈನಾದ ಬಾರ್ಡರ್ ತರ ಇತ್ತು ಅದು ನೋಡೋದಕ್ಕೆ. ಅಲ್ಲೂ ಕೂಡ ಈ ತರ ವ್ಯವಸ್ಥೆಯನ್ನ ಮಾಡಿರೋದಿಲ್ಲ. ಹಾಗೂ ನಮಗ್ ಬಂದ ಮಾಹಿತಿಯ ಪ್ರಕಾರ ಕಡಿಮೆ ಅಂದ್ರೂ ಮೂರ್ ಜನ ರೈತರು ಕಣ್ಣನ್ನ ಕಳ್ಕೊಂಡ್ರು ಪೊಲೀಸ್ ಅವರು ಫೈರ್ ಮಾಡಿರುವಂತಹ ಈ ರಬ್ಬರ್ ಬುಲೆಟ್ ಇಂದ. ಈ ಪ್ರೊಟೆಸ್ಟ್ ನ ಹಿಂದಿನ ಕಾರಣವೇನು, ರೈತರ ಡಿಮ್ಯಾಂಡ್ ಏನಿತ್ತು ಅನ್ನೋದ್ರ ಬಗ್ಗೆ ಒಂದು ಸಪರೇಟ್ ವಿಡಿಯೋನ ಮಾಡೋಣ. ಆದ್ರೆ ಸದ್ಯಕ್ಕೆ ನಾವು ಇದ್ರ ಬಗ್ಗೆ ಮಾತಾಡೋದು ಬೇಡ. ಪಾಯಿಂಟ್ ಏನಪ್ಪಾ ಅಂತಂದ್ರೆ, ಒಂದು ಪೀಸ್ಫುಲಿ ಪ್ರೊಟೆಸ್ಟ್ ಮಾಡುವಂತಹ ಜನಸಾಮಾನ್ಯರನ್ನ ಸರ್ಕಾರ ಈ ತರ ಟ್ರೀಟ್ ಮಾಡಿದ್ರೆ ಅವ್ರು ಮಾಡ್ತಾ ಇರೋದು ಸರಿನಾ? ಇದಕ್ಕೂ ಮುಂಚೆ ರಸ್ಲರ್ಸ್ ಗಳು ಪ್ರೊಟೆಸ್ಟ್ ಮಾಡಿದ್ರು, ಅವ್ರ ಜೊತೆನೂ ಪೊಲೀಸವರು ಹೀಗೆ ವರ್ತನೆ ಮಾಡಿದ್ರು. ಕಳೆದ ಫಾರ್ಮರ್ ಪ್ರೊಟೆಸ್ಟ್ ಅಲ್ಲೂ ಕೂಡ ಹೀಗೆ ಇತ್ತು. ಆ ಪ್ರೊಟೆಸ್ಟ್ ಅಲ್ಲಿ ಎಷ್ಟು ಜನ ರೈತರು ತನ್ನ ಪ್ರಾಣವನ್ನ ಕಳ್ಕೊಂಡ್ರು.
ಎರಡ್ ಸಾವಿರದ ಇಪ್ಪತ್ತೊಂದರ ರಿಪೋರ್ಟ್ನ ಪ್ರಕಾರ ಕಳೆದ ಫಾರ್ಮರ್ ಪ್ರೊಟೆಸ್ಟ್ ಅಲ್ಲಿ ಆರ್ನೂರಕ್ಕೂ ಹೆಚ್ಚು ಫಾರ್ಮರ್ಸ್ಗಳು ಸಾವನ್ನಪ್ಪಿದ್ರು. ಈ ಎಲ್ಲ ಪ್ರೊಟೆಸ್ಟ್ಗಳು ನಿಮಗೆ ನ್ಯೂಸ್ ಅಲ್ಲಿ ನೋಡೋದಕ್ಕೆ ಸಿಗುತ್ತೆ. ಯಾಕೆ ಅಂತಂದ್ರೆ ಈ ಪ್ರೊಟೆಸ್ಟ್ಗಳು ಸ್ವಲ್ಪ ಲಿಮಿಟ್ ಅನ್ನ ಮೀರಿ ದೊಡ್ಡದಾಗಿತ್ತು. ಇದನ್ನ ಬಿಟ್ಟು ಕಳೆದ ವರ್ಷ ಎಷ್ಟೆಲ್ಲ ಪ್ರೊಟೆಸ್ಟ್ಗಳು ನಡೆದಿದ್ವೋ ಅದ್ರ ಬಗ್ಗೆ ಯಾವತ್ತೂ ನ್ಯೂಸ್ ಅಲ್ಲಿ ಮಾತು ಕೂಡ ಆಡಿಲ್ಲ. ನಿಮಗೆ ಗೊತ್ತಾ ಕಾಶ್ಮೀರಿ ಪಂಡಿತ್ ಅವರು ಇನ್ನೂರ ನಲವತ್ತಕ್ಕೂ ಹೆಚ್ಚು ದಿನ ಪ್ರೊಟೆಸ್ಟ್ ಅನ್ನ ಮಾಡಿದ್ರು ಅನ್ನೋದ್ರ ಬಗ್ಗೆ? ಸರ್ಕಾರಿ ಎಂಪ್ಲಾಯೀಸ್ ಓಲ್ಡ್ ಪೆನ್ಷನ್ ಸ್ಕೀಮಿಗೋಸ್ಕರ ಇನ್ನೂ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಇಸಾರಲ್ಲಿ ನಡೀತಾ ಇರುವ ನಾನೂರಕ್ಕೂ ಹೆಚ್ಚು ದಿನಗಳ ಪ್ರೊಟೆಸ್ಟ್ ಈ ದೂರದರ್ಶನ ಕ್ಲೋಸಿಂಗ್ನ ವಿರುದ್ಧ. ಕಳೆದ ವರ್ಷ ನಡೆದಿರುವಂತಹ ಡಾಕ್ಟರ್ಗಳ ಪ್ರೊಟೆಸ್ಟ್ ಅಥವಾ ಅನ್ಎಂಪ್ಲಾಯ್ಡ್ ಯೂತ್ಗಳ ಪ್ರೊಟೆಸ್ಟ್. ನೀವು ಅಂದ್ಕೋಬೇಡಿ ಈ ಪ್ರೊಟೆಸ್ಟಿಗೂ ನಿಮಗೂ ಯಾವುದೇ ಸಂಬಂಧ ಇಲ್ಲ, ಯಾಕಂದ್ರೆ ನೀವು ಇದರಲ್ಲಿ ಭಾಗಿಯಾಗಿಲ್ಲ ಅಂತ. ಆದ್ರೆ ನಾಳೆ ನಿಮಗೇನಾದ್ರೂ ಅನ್ಯಾಯ ಆದ್ರೆ ಅಥವಾ ಗೋರ್ಮೆಂಟ್ ಇಂಥ ಏನಾದ್ರೂ ತೀರ್ಮಾನ ತಗೊಂಡ್ರೆ, ನಿಮ್ಮ ವಿರುದ್ಧ ಇರುವಂತಹ ತೀರ್ಮಾನ, ಆಗ ನೀವು ನಿಮ್ಮ ರೈಟ್ಸಿಗೋಸ್ಕರ ನೀವು ಪ್ರೊಟೆಸ್ಟ್ ಮಾಡೋದಕ್ಕೋಸ್ಕರ ರಸ್ತೆಗೆ ಬಂದ್ರೆ ನಿಮಗೇನ್ ಅನ್ಸುತ್ತೆ? ಈ ರೈತರನ್ನ ಹೇಗ್ ಟ್ರೀಟ್ ಮಾಡಿದ್ರು ಹಾಗೆ ನಿಮ್ ಜೊತೆನೂ ಟ್ರೀಟ್ ಮಾಡಲ್ಲ ಅಂತ ಅನ್ಸುತ್ತಾ? ನೀವೇನ್ ಸ್ಪೆಷಲ್ ವ್ಯಕ್ತಿನ? ಈ ಸರ್ಕಾರ ಎಲ್ಲ ಪ್ರೊಟೆಸ್ಟ್ ಮಾಡೋರಿಗೆ ಈ ತರ ಟ್ರೀಟ್ ಮಾಡ್ತಾ ಇದೆ ಅಂದ್ಮೇಲೆ ನಿಮಗೇನ್ ಯಾವ್ದು ಸ್ಪೆಷಲ್ ಪ್ರಿವಿಲೇಜ್ ಸಿಗಲ್ಲ. ನೋಡಿ, ಈ ಪ್ರಶ್ನೆನ ನಿಮಗೆ ನಾನು ವಿಡಿಯೋದ ಪ್ರಾರಂಭದಲ್ಲಿ ಕೇಳಿದ್ದೆ, ಅದೇ ಪ್ರಶ್ನೆನ ಇವಾಗ ಕೂಡ ಕೇಳ್ತೀನಿ. ಡೆಮಾಕ್ರಸಿ ಅನ್ನೋದು ಇತ್ತೀಚಿನ ದಿನದಲ್ಲಿ ನಮ್ಮ ದೇಶದಲ್ಲಿ ಈಗಲೂ ಜೀವಂತವಾಗಿದೆಯಾ? ಇದ್ರ ಬಗ್ಗೆ ನಿಮ್ಮ ಉತ್ತರ ಏನೇ ಆಗಿದ್ರು ಕೂಡ ಒಂದ್ ವಿಷಯ ಅಂತೂ ಪಕ್ಕ. ನೋಡಿ, ಪರಿಸ್ಥಿತಿ ಇದೇ ತರ ಕೈತಪ್ಪಿ ಹೋಗ್ತಾ ಇದ್ರೆ ನಾರ್ತ್ ಕೊರಿಯಾ ಅಥವಾ ರಷ್ಯಾವನ್ನ ತಲುಪೋದಕ್ಕೆ ಜಾಸ್ತಿ ಸಮಯ ತಗೊಳ್ಳೋದಿಲ್ಲ. ಇಲ್ಲಿ ಡೆಮಾಕ್ರಸಿ ಹೆಸರಿಗಂತೂ ಖಂಡಿತ ಇರುತ್ತೆ, ಎಲೆಕ್ಷನ್ ಅನ್ನ ಖಂಡಿತ ಮಾಡ್ತಾರೆ. ಆದ್ರೆ ನಿಜ ಹೇಳ್ಬೇಕು ಅಂದ್ರೆ ಡೆಮಾಕ್ರಸಿಯನ್ನ ಅಂತ್ಯ ಸಂಸ್ಕಾರ ಮಾಡಿರ್ತಾರೆ. ತುಂಬಾ ತುಂಬಾ ಧನ್ಯವಾದ.